ಕಾಡೊಳಗೆ ಸಂಶೋಧನೆ ನಡೆಸ್ತಾ ಇತ್ತು. ಅವ್ರಿಗೆ ಬಿಡೋ ಧರ್ಮದಲ್ಲಿ ನಮ್ಗೆ ಬಿಟ್ಬಿಟ್ರೆ ಕಷ್ಟ ಅಂತ ಹೂವು ಅಣ್ಣ ತಮ್ಮಂದ್ರೆ ಇಬ್ರು ಕಾಯಿ ನೆತ್ಕೊಂಡು ಅಂಟಿಸ್ತವ್ರೆ, ಏನೋ ಸ್ಟ್ರಾಂಗ್ ಆಗೇ ಬೇಡ್ಕೋತಾವ್ರೆ ದೇಶ ಉದ್ಧಾರ ಆಗುವಂಥದ್ದು ಅಂತ ಕಣ್ಣು ಉಚ್ಕೊಂಡು ನಾವು ತೂಗುಡ್ಸ್ಕೊಂಡು ಆಕಳಿಸ್ಕೊಂಡು ಬಂದು ನೋಡ್ತೀವಿ, ಬೇಕಾದಷ್ಟು ಜಾಗ ಬಿದ್ದೈತೆ. ನಾನು ಬೇಡ್ಕೊತಾ ಇದ್ರೆ ಅಲ್ಲೆಲ್ಲ ಚಳಿ ಕಾಯಿಸ್ಕೊಳ್ತಾ ಇದ್ರು. ಇದನ್ನ ನಾವು ಸಾಧನೆ ಮಾಡ್ಕೊಂಡು ಬಂದ್ವಿ ಅಂತ ನೋಡಿ ನಮ್ಮ ಮೇಲೆ ನಮಗೆ ಹೆಮ್ಮೆ ಆಯಿತು.
ಏನ್ ಸ್ಮಾರ್ಟ್ ಆಗಿದೆಯಲ್ಲಿ, ಆಫ್ರಿಕಾದಿಂದ ನಡ್ಕೊಂಡೇ ಬಂದ್ಬಿಟ್ಟಿಯೇನೋ.
ನನ್ನ ಗಂಡನಿಗೆ ಮಹಾನುಭಾವ ಅಂತ ಕೈ ಮುಗಿತವ್ರ ಯಾರಾದ್ರು ಅಂತ ಅನ್ಕೊಂಡೆ. ಏನು 2-3 ದಿನದಿಂದ ಕಷ್ಟಪಟ್ಟು ನಡ್ಕೊ ಬಂದಿರ್ತೀವಿ ಬಿಸಿಲಲ್ಲಿ, ಕಾಲು ನೋವಲ್ಲಿ, ಅದೆಲ್ಲ ಆಟೋಮೆಟಿಕ್ಕಾಗಿ ಮರ್ತೋಗ್ತೈತೆ. ಇವುಗಳನ್ನೆಲ್ಲ ವೇಸ್ಟ್ ಆಗ್ತೈತಲ್ಲ, ತಗೊಂಡೋಗಿ ಮಾರ್ಬಿಡ್ಲಾ, ಈ ಥರ ಎಲ್ಲ ಐಡಿಯಾ ಬಂತು. ಕಿರ್ಚಾಡ್ಕೊಂಡು ಒದ್ದಾಡ್ಕೊಂಡು ನೀರಿಲ್ಲದೆ ಊಟ ಇಲ್ಲದೆ ಶಿವನ ಅವ್ರ ತಮ್ಮ ಆಗಲೇ ಕುಂಭಕರ್ಣನ ಸಂಬಂಧಿಕರಾಗಕ್ಕೆ ಹೊರಟಿದ್ರು. ಅಣ್ಣ ದಯವಿಟ್ಟು ನನ್ನ ಕಣ್ಣು ಕಾಣಿಸ್ಬೇಡಿ, ಹೊರಟು ಬಿಡ್ರಿ ಬೆಟ್ಟ ಬಿಟ್ಟು ಅಂತ ಅಂದೆ. ಶಬರಿಮಲೆ ಥರ ಹೆಣ್ಮಕ್ಳು ಇಲ್ಲಿ ಕಾಲು ಹಿಡ್ದೇ ಇದ್ದಿದ್ರೆ ಈ ಜಾಗ ಇನ್ನೂ ತುಂಬಾ ನೀಟಾಗಿರ್ತೈತು. ಅಷ್ಟು ಕೊನೆಗೂ 3 ದಿನ ಆದ್ಮೇಲೆ ನನ್ನ ಮಕ್ಕೆ ಒಂಚೂರು ಬಿಸಿನೀರು ತೋರಿಸ್ಕೊಂಡು ಆಚೆ ಬಂದು ತಲೆ ಆರಿಸ್ತಾ ಇದೆ. ಇದನ್ನ ಅವ್ರು ಕಸ ಗುಡ್ಸೋರು ಹೆಣ್ಮಕ್ಳು ಇವ್ರು ಯಾರು ಇಲ್ಲ ಅಂದಿದ್ರೆ ಮಹದೇಶ್ವರ ದೇವಸ್ಥಾನ ಇಷ್ಟು ನೀಟಾಗಿ ಕಾಣಿಸೋಕೆ ಚಾನ್ಸೇ ಇರಲಿಲ್ಲ. ಏನಿದು ಶಿವಣ್ಣ ಕೈ ಹಿಡ್ಕೊಂಡು ನಡೀತಿದೆ ಅಂತ ಶಾಕ್ ಆದ್ರ ಫ್ರೆಂಡ್ಸ್. ದೇವಸ್ಥಾನಕ್ಕೆ ಬಂದಿದ್ದೀನೇ ಇಲ್ಲ ಯಾವ್ದಾದ್ರು ಸ್ವರ್ಗಕ್ಕೆ ಜಂಪ್ ಆಗ್ಬಿಟ್ನ ಅನ್ನೋಷ್ಟು ಖುಷಿ ಆಗೋಯ್ತು. ಇಷ್ಟು ವರ್ಷ ಮಿಸ್ ಮಾಡ್ಕೊಬಿಟ್ನಲ್ಲ ಅಂತ ಅನ್ನಿಸ್ತು. ಆ ಲೈಟಿಂಗು, ಆ ದೇವಸ್ಥಾನ, ಅಲ್ಲಿ ತಿರುಪತಿಲಿ ಹೆಂಗೆ ಲಾಡು ಫೇಮಸ್ಸು, ಇಲ್ಲಿ ಸಹ ಲಾಡು. ನಾನು ಯಾರು ಕಮ್ಮಿ ಅಂದ್ಬಿಟ್ಟು ರೊಚ್ಚಿಗೆ ಹೇಳೋಣ ಅಂತ ಅನ್ಕೊಂಡೆ, ಜನಗಳಿದ್ರು ಸುಮ್ಮನಾಗ್ಬಿಟ್ಟೆ. ಈ ಕತ್ಲಲ್ಲಿ ನೋಡಿ ಕನ್ಫ್ಯೂಸ್ ಆಗ್ಬೇಡಿ, ನಾನು ಕಪ್ಪಗಿದ್ದೀನಿ, ನನ್ನ ಕೈಗೆ ಮ್ಯಾಚ್ ಆಗೋದು ಹಾಕ್ರಿ ಅಂದಿದ್ದಕ್ಕೆ ಅಜ್ಜಿ ನೋಡಿ ಹೆಂಗೆ ಸೂಪರ್ ಮ್ಯಾನ್ ಥರ ಓದ್ಕೊಂಡು ಹೋಗ್ತಿದ್ದೆ. ಬಸ್ ನನ್ನ ಪಾದಗಳು ದೊಡ್ಡಣ್ಣನ ಪಾದ ಆಗ್ಬಿಟ್ಟಿತ್ತು. ಹಾಯ್ ಫ್ರೆಂಡ್ಸ್, ಮತ್ತೆ welcome back to my channel friends. ಎರಡನೇ ಭಾಗ ನೋಡ್ತಿರೋದಕ್ಕೆ thank you so much. ಇದು ಬೆಟ್ಟದ padayatra ದ ಎರಡನೇ ಭಾಗ ವಿಡಿಯೋ ಫ್ರೆಂಡ್ಸ್. ಒಳದಾಟ ವಿಡಿಯೋ ಏನಾರ ನೀವು ನೋಡ್ಬಿಟ್ಟಿದ್ರೆ ಗೊಳೋ ಅಂತ ನಿಮ್ಮ ಮನೇಲಿ ನೀವೇ ಹತ್ತು ಬಿಡ್ತಿದ್ರಿ ಫ್ರೆಂಡ್ಸ್. ಅಷ್ಟು ಭಯಂಕರವಾಗಿತ್ತು ಈ ಸಲ. ನೀರು ಸಿಕ್ಕಾಪಟ್ಟೆ ಎದೆ ಗಂಟ ಬರ್ತಾ ಇತ್ತು. ಅದರಲ್ಲಿ ಹಗ್ಗ ಬೇರೆ ಕಟ್ಟಿದ್ರು ಪೊಲೀಸರು, ಅವರು ಇವರು ಎಲ್ಲ ಇದ್ರು. ಆದ್ರೂ ಸಿಕ್ಕಾಪಟ್ಟೆ ಕಷ್ಟ ಆಗೋಯ್ತು ನನಗೆ. ಬದುಕಿ ಆ ಕಡೆಯಿಂದ ಬರ್ತೀನೋ ನನ್ನ ನಂಬಿಕೆನೇ ಇರಲಿಲ್ಲ. ಆ ರೇಂಜಿಗೆ ಕೊಚ್ಕೊಂಡು ಹೋದೆ. ನಾಳೆ ನ್ಯೂಸಲ್ಲಿ ನೋಡ್ತಾರೆ ನಮ್ಮ ಫ್ರೆಂಡ್ಸು, ಈ ಥರ ಎಲ್ಲ ಥಾಟ್ಸ್ ಬಂದ್ಬಿಡ್ತು. ಆಮೇಲೆ ಹೆಂಗೋ ಬದುಕಿ ದಡ ಸೇರ್ಕೊಂಡೆ ಅನ್ನೋ ಟೈಮ್ಗೆ ಶಿವ ಎನರ್ಜಿ ಬೂಸ್ಟರ್ ತಂದ್ಕೊಡ್ತು, ಅಂದರೆ prasada. ಇದನ್ನು ತಿನ್ಬಿಟ್ಟು ತಿರುಗಿ ನೋಡದೆ ಹೋಗ್ತಾ ಇರಬೇಕು ಅಂತ ಒಂದು ಆವಾಜ್ ಆಗ್ತು. ಬೆಟ್ಟ ಹತ್ತಬೇಕು, ಅದಕ್ಕೋಸ್ಕರ ಅರ್ಧವರ್ ಮಾತ್ರ ರೆಸ್ಟ್ ತಗೊಂಡು 12 ಗಂಟೆ ಮಧ್ಯಾಹ್ನ ಬಿಸಿ ಬಿಸಿ ಸುಡೋ ಬಿಸಿಲಲ್ಲಿ ಬೆಟ್ಟ ಹತ್ತದೆ. ಆಮೇಲೆ ನನ್ನ ಗಂಡ ಕಾಣಿಸ್ತಿಲ್ವಲ್ಲ ಅಂತ ಝೂಮಲ್ಲಿ ನೋಡಿದೆ, ಕಾಡೊಳಗೆ ಸಂಶೋಧನೆ ನಡೆಸ್ತಾ ಇತ್ತು. ಏನಂದ್ರೆ ಊರ್ಗೋಲ್ ರೆಡಿ ಮಾಡ್ತಾಯಿತ್ತು ಫ್ರೆಂಡ್ಸ್. ಊರ್ಗೋಲಾರ ಕೈ ಕೊಟ್ರೆ ಅದನ್ನ ಊರ್ಕೊಂಡು ಊರ್ಕೊಂಡು ಬೆಟ್ಟ ಹತ್ತೀನಿ ಮುದುಕಿ ಥರ ಅಂತ ಶಿವ ಪ್ಲಾನು. ಹೋದ ವರ್ಷ ಇದೇ ಟ್ರಿಕ್ನ ನಾನು ಯೂಸ್ ಮಾಡಿದ್ದೆ, ಅದಕ್ಕೋಸ್ಕರ ಊರ್ಗಲ್ ತಂದು ಕೊಡ್ತು. ಒಂದು ಕಾಲು ಭಾಗ ಬೆಟ್ಟ ಹತ್ತದೆ, ನನಗೆ ಉಸಿರಾಡೋಕೆ ಆಗ್ತಾ ಇರಲಿಲ್ಲ, ಹಂಗಾಗ್ಬಿಟ್ಟಿತ್ತು. ನೋಡಿ ಫ್ರೆಂಡ್ಸ್, ಸುಡೋ ಬಿಸಿಲಲ್ಲಿ ಹಿಂಗೆ ಹತ್ತಾ ಇದ್ದಿದ್ದು. ಆಮೇಲೆ ಹಂಗಂಗ ಬೆಟ್ಟ ಹತ್ತುಬಿಟ್ಟೆ. ಬೆಟ್ಟ ಹತ್ತೋ ವಿಡಿಯೋ ನೀವು ನೋಡ್ಬಿಟ್ಟಿದ್ರಂತೂ ಗೋಳ ಅಂತ ಹತ್ತು ಬಿಡ್ತಾ ಇದ್ರಿ ಫ್ರೆಂಡ್ಸ್, ಆ ರೇಂಜ್ಗೆ. ಯಪ್ಪ ಕಷ್ಟ ಅಂತ ಹೇಳ್ಬಾರ್ದು, ಆದ್ರೆ ಏನು ಮಾಡೋಕ್ಕಾಗಲ್ಲ ಫ್ರೆಂಡ್ಸ್, ಹತ್ತಲೇಬೇಕು. ಆಮೇಲೆ ಪಾಯಸನೂ ಲಾಡು ಕೊಟ್ಟರು. ಈ ಕಾಂಬಿನೇಷನಲ್ಲಿ ಇದೇ ಫಸ್ಟ್ ಟೈಮ್ ತಿಂದಿದ್ದು. ಬೂಂದಿ ಮತ್ತೆ ಲಾಡುನ ಪಾಯಸ ಜೊತೆ ತಿಂತಾ ಇರುತ್ತೆ, ಚೆನ್ನಾಗಿರುತ್ತಂತೆ. ಫಸ್ಟ್ ಟೈಮ್ ತಿಂದಿದ್ದು, ಸೂಪರ್ ಡೂಪರ್ ಆಗಿತ್ತು ಟೇಸ್ಟು.
ಹಾಯ್ ಫ್ರೆಂಡ್ಸ್, ಈಗ ಸಂಜೆ 6:30 ಆಯಿತು. ಶಾಗ್ಯ ಅಂತ ಒಂದು ಊರಲ್ಲಿ ಕೂತಿದ್ದೀವಿ.
ಶಿವಾಗೆ ಚಪ್ಪಲಿ ಹಾಕೊಂಡ್ರು ಕಾಲು ನೋವು ಸಿಕ್ಕಾಪಟ್ಟೆ ಅಂತ ಹೇಳ್ತೈತೆ. ನನಗೂ ಸಹ ಸಿಕ್ಕಾಪಟ್ಟೆ. ನಾನ್ ಸ್ಟಾಪ್ ಬರ್ತಾನೆ ಇದೀವಿ friends. Half an hour half an hour ಎರಡು ಕಡೆ ರೆಸ್ಟ್ ತಗೊಂಡ್ವಿ ಅಷ್ಟೇ, ಮತ್ತೆಲ್ಲೂ ರೆಸ್ಟೇ ತಗೊಂಡಿಲ್ಲ. ಈಗ ಮತ್ತೆ ಜರ್ನಿ ಸ್ಟಾರ್ಟ್ ಮಾಡ್ತೀವಿ 8 ಗಂಟೆವರೆಗೂ. ನಾನ್ ಸ್ಟಾಪ್ ಹೋಗ್ತಾ ಇರ್ತೀವಿ. ನಾಳೆ ಇಷ್ಟೊತ್ತಿಗೆ ತಾಳ್ಬೆಟ್ಟದಲ್ಲಿ ಇರಬೇಕು ಅಂತ ನಮ್ಮ ಟಾರ್ಗೆಟ್ ಇಟ್ಕೊಂಡಿದ್ದೀವಿ ಫ್ರೆಂಡ್ಸ್. ನೋಡಬೇಕು ಏನಾಗುತ್ತೋ. ಇವಾಗ ಎಲ್ಲಾದರೂ ಜಾಗ ಸಿಕ್ಕಿದ್ರೆ ಸಾಕು ಮಲ್ಗಕ್ಕೆ ಅನಿಸ್ತೈತೆ.
ನಾವು ಶಾಗೆಯಿಂದ ಮುಂದಕ್ಕೆ ಹೋಗ್ಬಿಟ್ಟು ಇನ್ನೊಂದು 2-3 5-6 ಕಿಲೋಮೀಟ್ರ್ ಹೋಗ್ಬಿಟ್ಟು ರೆಸ್ಟ್ ತಗೊಳವ ಅಂತಂದರೆ ಆಗೋದೇ ಇಲ್ಲ ಅಂತ ನಾನೇ ಹೇಳ್ದೆ ಅಂತ ಅನ್ಕೊಳ್ಳಿ. ಒಂದು ಹೆಜ್ಜೆ ಎತ್ತಿಡೋಕ್ಕೂ ಆಗ್ತಾ ಇರಲಿಲ್ಲ. ಅದು ಬೇರೆ 2 ದಿನಕ್ಕೆ ನಡೆಯೋ ಜಾಗನ ಒಂದೇ ದಿನಕ್ಕೆ ನಡ್ಕೊ ಬಂದಿದ್ದೀವಿ ಫ್ರೆಂಡ್ಸ್. ಇದೇ ಫಸ್ಟ್ ಟೈಮು. ಇಷ್ಟು ನಡೆಯೋಕ್ಕೂ ಹೋಗ್ಬಾರ್ದು, ಮುಂದಿನ ದಿನಗಳಲ್ಲಿ ನಡೆಯೋಕ್ಕೆ ಕಾಲ ಶಕ್ತಿ ಇರಲ್ಲ, ಹಂಗೆ ನಡ್ಸ್ಬಿಟ್ರು. ಅದೇ ಊರಲ್ಲಿ ಸಿಕ್ಕಿದ್ದೆ ಚಾನ್ಸ್ ಅಂದ್ಬಿಟ್ಟು prasada ತಿನ್ಬಿಟ್ಟು ಅಲ್ಲೇ ಬಿತ್ಕೊಬಿಟ್ಟು ಆಮೇಲೆ ಬೆಳಗ್ಗೆ ಎದ್ದು ನೋಡ್ತೀನಿ ಸೂಪರ್ ವ್ಯೂ. ನಾನೇನೋ ಸಿಟಿಲಿ ಬೆಳೆದಿರೋ ಹೆಣ್ಮಗಳು ಥರ ವಾವ್ ಹಂಗೆ ಹಿಂಗೆ ಅಂತೆಲ್ಲ ಬಿಲ್ಡಪ್ ತಗೊಂಡು ವೀಡಿಯೋ ಮಾಡ್ತಾಯಿದ್ದೆ. ಸುತ್ತಮುತ್ತ ಇರೋರೆಲ್ಲ ಏನು ಇವಾಗ ತಾನೇ ಭೂಮಿಗೆ ಇಳ್ದವ್ರು ಹಂಗೆ ಆಡ್ತಾವಳೆ ಅಂತ ಅವ್ರ ಮೈಂಡ್ ವಾಯ್ಸು. ಆದರೆ ಈ ಥರ ವ್ಯೂವೆಲ್ಲ ನೋಡೋಕೆ ಸಿಕ್ಕಲ್ವಲ್ಲ ಫ್ರೆಂಡ್ಸ್. ನಾನು ಎದ್ದೊಳಷ್ಟಲ್ಲಿ ಸೂರ್ಯ ಹುಟ್ಟಿ ನನಗೇನೇ ಕಾಫಿ ಆಯ್ತಾ ತಿಂಡಿ ಆಯ್ತಾ ಅಂತ ಕೇಳೋ ರೇಂಜ್ಗೆ ನಾನು ಎದ್ದೊಳ್ತೀನಿ 6:30 7 ಗಂಟೆಗೆ. ಆಮೇಲೆ ಈ ಸೂರ್ಯಕಾಂತಿಗೋಸ್ಕರನೇ ನಾನು ಫಸ್ಟಾಗಿ ನಡ್ಕೊಂಡು ಹೋಗಿದ್ದು ಫ್ರೆಂಡ್ಸ್. ಶಿವ ಬರೋಷ್ಟರಲ್ಲಿ ಇದನ್ನೆಲ್ಲ ನಾನು ಕವರ್ ಮಾಡಿಬಿಡ್ಬೇಕು ಅಂತ. ಆಮೇಲೆ ಶಿವನನ್ನು ಹಿಂದೆನೇ ಬಂದ್ಬಿಡ್ತು. ಶಿವನ ಅವ್ರ ತಮ್ಮನ ಕಾವಲಿಗಿಡಿಸ್ದೆ, ಯಾರು ತೋಟದವ್ರು ಬಂದರೆ ಒಂದು ಸಿಗ್ನಲ್ ಕೊಡ್ರಿ ಓಡ್ ಬರ್ತೀನಿ, ಇಲ್ಲಾಂದ್ರೆ ಕಟ್ಟಾಕ್ಬಿಟ್ಟು ಹೊಡೆದ್ರೆ ಕಷ್ಟ ಅಂತ ಅಂದ್ಬಿಟ್ಟು. ಯಾಕಂದರೆ ನಾವೇನೋ ಸುಮ್ಮನೆ ವೀಡಿಯೋ ಮಾಡ್ಕೊಂಡು ಬರ್ತೀವಿ, ಕೆಲವ್ರ ಕೈಯಲ್ಲಿ ಕಿತ್ಕೊಂಡೇ ಹೋಗ್ತಾವ್ರೆ, ಅವ್ರಿಗೆ ಬೀಳೋ ಧರ್ಮದಲ್ಲಿ ನಮ್ಗೆ ಬಿಟ್ಬಿಟ್ರೆ ಕಷ್ಟ ಅಂತ. ಹೂವುಗಳನ್ನ ನೋಡಿ ಖುಷಿ ಪಡಬೇಕು, ಕಿತ್ತು ಹಾಳು ಮಾಡೋಕೆ ಹೋಗ್ಬಾರ್ದು. ನಮ್ಮ ಜನನ ಆಹಾ ಕಿತ್ತೇ ಹಾಳು ಮಾಡಬೇಕು. ಈ ನಾಯಿ ಬೇರೆ ನಾನು ನೋಡಿದ ತಕ್ಷಣ ಕಳ್ಳಿ ಥರನೇ ಕಾಣಿಸ್ತೆ ಅಂತ ಅನ್ನಿಸ್ತೈತೆ. ಹೋಗಿ ಅವ್ರ ಓನರ್ ಕಂಪ್ಲೇಂಟ್ ಮಾಡೋಕೆ ಹೋಯ್ತು. ನಾನು ಈ ಕಡೆ ಬಚಾವಾಗ್ಬಿಟ್ಟು ಬಂದ್ಬಿಟ್ಟೆ. ಆಮೇಲೆ ಈ ರೋಡ್ ಮುಟ್ಟೋ ತನಕ ನನಗೆ ಸಮಾಧಾನನೇ ಆಗಿಲ್ಲ ಫ್ರೆಂಡ್ಸ್. ಕಾಡ್ ದಾಡಿ ಎಲ್ಲ ದಾಟ್ಕೊಂಡು ಬಂದ್ಮೇಲೆ ಈ ರೋಡ್ ಕಾಣಿಸ್ಮೇಲೆ ಸಮಾಧಾನ ಆಯಿತು. ಯಾವಾಗ ರೋಡ್ ಕಾಣಿಸ್ತೋ ಅಲ್ಲೇ ಆಸ್ತೆ ತಾರ್ಪಲ್ಲ 2 ಅವರ್ ಬಿದ್ಕೊಂಡೆ. ಶಿವನನ್ನು ಆ ಕಡೆ ಈ ಕಡೆ ಮಿಕ ಥರ ನೋಡ್ತಾ ಇತ್ತು. ಈ ಥರ ವೆಹಿಕಲ್ಸು ಜನಗಳು ನೋಡೋದು ಸಿಗೋದು ಕಷ್ಟ ಫ್ರೆಂಡ್ಸ್ ನಮಗೆ. ಯಾವಾಗಲೂ ಇಬ್ಬರೇ ಈ ಥರ ಒಂಟಿ ನರ್ಸರಿಲಿ ಅಲ್ಲಿ ಇಲ್ಲಿ ಇದ್ಬಿಡ್ತೀವಲ್ಲ, ಅದೇ ಖುಷಿ ನಮ್ಗೆ ಈ ಥರ ಓಡಾಡೋದೇನೆ. ಇಲ್ಲಿ ಏನೋ ಪಾಪ ನಿಲ್ಸ್ಕೊಂಡು ಆರೆಂಜು ಕಲ್ಲಂಗಡಿ ಊಟ ಮಜ್ಜಿಗೆ ನೀರು ಅಂತ ಕೊಡ್ತಾ ಇದ್ರೆ ಪೊಲೀಸರು ಅದು ಸಹ ಕೊಡಿಸ್ತಾ ಇಲ್ಲ. ನಮ್ಮೇಲೆ ಹೊಟ್ಟೆ ಕಿಚ್ಚು ಅಂತ ಅನ್ಕೊಂಡ್ರೆ ಫ್ರೆಂಡ್ಸ್, ಇಲ್ಲ. ಟರ್ನಿಂಗಲ್ಲಿ ವೆಹಿಕಲ್ಸ್ ನಿಲ್ಲಿಸಿದ್ರೆ ಬಸ್ಗಳು ಬರ್ತಾ ಇದ್ವಲ್ಲ, ಹಬ್ಬ ಟೈಮಲ್ಲಿ ಜಾಸ್ತಿ ಬರ್ತಾ ಇದ್ದೋ, ಅವುಗಳಿಗೆ ತೊಂದರೆ ಆಗ್ತೈತೆ ಅಂತ ಅವ್ರು ಮುಂದಕ್ಕೆ ಕಳಿಸ್ತಾ ಇದ್ರು. ಪಾಪ ಅವ್ರು ಹೆಂಗೋ ಕಷ್ಟ ಪಟ್ಕೊಂಡು ನಮಗೆ prasada ಕೊಡಲೇಬೇಕು ಅಂತ ಅಲ್ಲೇ ನಿಲ್ಸಿದ್ರು. ಪೊಲೀಸರಲ್ಲ, ಫಾರೆಸ್ಟ್ ಆಫೀಸರಲ್ಲ, ಯಾರೇ ಬಂದ್ರು ಅವ್ರ ಗಾಡಿ ತೆಗಿಯೋ ಥರ ಕಾಣಿಸ್ಲಿಲ್ಲ prasada ಖಾಲಿ ಆಗೋವರೆಗೂ. ಆಮೇಲೆ ತಿನ್ಕೊಂಡು ಈ ಊರ ಹತ್ರ ಬಂದ್ವಿ. ಈ ಊರು ಮರ್ತೇ ಬಿಟ್ಟೆ ಫ್ರೆಂಡ್ಸ್. ಈ ಊರ ಹೆಸರ ಮರ್ತಿರೋದ್ರಿಂದ ಒಂದು ಸಣ್ಣದಾಗಿ ಹೆಸರು ಕೊಟ್ಬಿಡ್ತೀನಿ ಫ್ರೆಂಡ್ಸ್. ಅದೃಷ್ಟ ಪರೀಕ್ಷೆ ಊರು ಅಂತ ಹೆಸರು ಕೊಟ್ಬಿಡ್ತೀನಿ, ಹೊಸದಾಗಿ ಚೆನ್ನಾಗಿರ್ತೈತೆ. ಇಲ್ಲೇನಂದ್ರೆ ಕಾಯಿನ್ಗಳನ್ನ ಗೋಡೆಗೆ ಅಂಟಿಸೋದು. ನಾವೇನಾರ ಮನ್ಸಲ್ಲಿ ಅನ್ಕೊಂಡು ಅಂಟಿಸಿದ್ರೆ ಅದು ಅಂಟ್ಕೊಂಡ್ರೆ ಆಗ್ತೈತೆ ಅಂತ, ಅಂಟ್ಕೊಂಡಿಲ್ಲ ಅಂದ್ರೆ ಆಗ್ಲಿಲ್ಲ ಅಂತ ಅಂತ ಜನಗಳು ಹೇಳ್ತಾರೆ. ಆದ್ರೆ ನಮ್ಗೊಂಥರ ಕ್ಯೂರಿಯಾಸಿಟಿ, ಅಂಟಿದ್ರೆ ಖುಷಿ, ಅಂಟಿಲ್ಲ ಅಂದ್ರೆ ನಿಧಾನಕ್ಕೆ ಆಗ್ತೈತೆ ಆ ಕೆಲಸಗಳು ಅನ್ನೋ ಒಂದು ಸ್ವಲ್ಪ ಖುಷಿ. ಅದಕ್ಕೆ ನಾನು ಯಾವ್ದಕ್ಕೂ ಬೋರ್ ಆಗಲ್ಲ, ಬೇಜಾರಾಗಲ್ಲ ಫ್ರೆಂಡ್ಸ್. ಟ್ರೈ ಮಾಡಿದ್ವಿ ಗಂಡ ಹೆಂಡ್ತಿ ಇಬ್ರು. ನನ್ನ ಕಾಯಿನ ಅಂಟ್ಕೊಳ್ತಾನೆ ಇಲ್ಲ, ನಿನ್ಗಿನ್ನೂ ಟೈಮ್ ಐತೆ ವೇಟ್ ಮಾಡು ಅಂತ ಸಿಗ್ನಲ್ ಕೊಡ್ತಾಯಿತ್ತು. ಅಣ್ಣ ತಮ್ಮಂದ್ರು ಇಬ್ರು ಕಾಯಿನ ಎತ್ಕೊಂಡು ಅಂಟಿಸ್ತವ್ರೆ, ಏನೋ ಸ್ಟ್ರಾಂಗಾಗೇ ಬೇಡ್ಕೋತಾವ್ರೆ ದೇಶ ಉದ್ಧಾರ ಆಗುವಂಥದ್ದು ಅಂತ ಅಂತ ಅನ್ಕೊಂಡೆ. ನೋಡಿದ್ರೆ ಅಂಟ್ಕೊಬಿಡೋದ. ಓ ಏನೋ ಐತೆ ಇವರಿಬ್ಬರು ಮಧ್ಯ ಸೀಕ್ರೆಟು ಅಂತ ಅನ್ಕೊಂಡೆ. ಏನು ಶಿವ ಅವ್ರ ತಮ್ಮ ಖುಷಿಗೆ ಇದೇ ಇಲ್ಲ, ಯಾರ್ದು ಅಂಟ್ಕೋತಲ್ಲ ಕಾಯಿನ ಇವ್ರದ್ದು ಅಂಟ್ಕೊಂಡೈತೆ ಅಂತ. ನನ್ನ ಗಂಡ ನನ್ನ ತಮ್ಮನ ಕಾಯಿನ ಅಂಟ್ಕೊಂಡೈತೆ, ನಂದು ಅಂಟಿಸ್ಲೇಬೇಕು ಅನ್ನೋ ಪ್ರಯತ್ನದಲ್ಲಿ ಶಿವ ನನ್ನ ಕಾಯಿನ ಕೊನೆಗೂ ಅಂಟ್ಕೊಂಡಿಲ್ಲ, ಶಿವದು ಅಂಟ್ಕೊಂತು. ಆಮೇಲೆ ಶಿವನೇ ನನ್ನ ಕಾಯಿನೂ ಸಹ ನಿಂದು ನಾನೇ ಬೇಡ್ಕೊಂಡು ಅಂಟಿಸ್ತೀನಿ ಅಂದ್ಬಿಟ್ಟು ಅಂಟಿಸ್ತು. ಹೆಂಗೋ ಅಂಟ್ಕೊಂತು. ಏನೋ ಒಂಥರ ಖುಷಿ ಫ್ರೆಂಡ್ಸ್, ಇವೆಲ್ಲ ಎಕ್ಸ್ಪೀರಿಯನ್ಸ್ ಮಾಡಬೇಕು ಅಂತ ಅಷ್ಟೇ. ಇವೇನು ಅತಿಯಾಗಿ ನಂಬಕ್ಕೂ ಹೋಗ್ಬಾರ್ದು.
ಇಬ್ಬರು ಮುಖದಲ್ಲೂ ಕಳೆನೇ ಇಲ್ಲ.
ಮೊದಲನೇ ದಿನ ರಾತ್ರಿ ಶಾಗ್ಯದಲ್ಲಿ ಮಲಗಿದ್ವಿ. ಎರಡನೇ ದಿನ ಇಲ್ಲಿ ಫ್ರೆಂಡ್ಸ್ ಬೆಟ್ಟ ಇನ್ನೇನು 3-4 ಕಿಲೋಮೀಟರ್ ಐತೆ ಅನ್ನೋಂಗೆ ಹಿಂದೆ ಊರಲ್ಲಿ ಉಳ್ಕೊಂಡ್ವಿ. ಬೆಟ್ಟದ ಹತ್ರ ಹೋಗ್ಬಿಟ್ರೆ ಜಾಗ ಇಲ್ಲ ಹಂಗೆ ಹಿಂಗೆ ಅಂತ ತುಂಬ ಜನ ಹೇಳ್ತಾ ಇದ್ರಲ್ಲ, ಯಾಕೆ ಒದ್ದಾಡೋದು ಅಂತ ಅಲ್ಲೇ ಮಲಗ್ಬಿಟ್ರಿ. ಆಮೇಲೆ ಬೆಳಗ್ಗೆ ಎದ್ದು ಕಣ್ಣು ಉಜ್ಕೊಂಡು ನಾವು ತೂಗುಡ್ಸ್ಕೊಂಡು ಆಕಳಿಸ್ಕೊಂಡು ಬಂದು ನೋಡ್ತೀವಿ, ಬೇಕಾದಷ್ಟು ಜಾಗ ಬಿದ್ದೈತೆ. ಯಾರಮ್ಮನ ಸರಿಯಾಗಿ ಬಕ್ರ ಮಾಡವ್ರೆ ಅಂತ ಅನ್ಕೊಂಡ್ವಿ. ಏನಿಲ್ಲ, ಬೆಳಗಿನ ಜಾವನೇ ಎದ್ದು ಬೆಟ್ಟ ಹತ್ತಕ್ಕೆ ಸ್ಟಾರ್ಟ್ ಮಾಡ್ಬಿಟ್ರೆ ಬಿಸಿಲೇರೋಷ್ಟೊತ್ತಿಗೆ ಬೆಟ್ಟ ಮೇಲೆ ಇರ್ತೀವಿ ಅನ್ನೋದು ನಮ್ಮ ಪ್ಲಾನ್ ಆಗಿತ್ತು. ನಮ್ಮ ಪ್ಲಾನು ಫ್ಲಾಪ್ ಆಯಿತು. ಆರ್ಚ್ ಹೋದ್ಮೇಲೆ ಫುಲ್ ಖುಷಿ ಆಯಿತು. ನಾನು ತಾಳ್ಬೆಟ್ಟ ತಲುಪುಟ್ಟೆ ಅನ್ನೋ ಖುಷಿ ಕೊಡೋ ಗ್ಯಾಪಲ್ಲಿ ಅಣ್ಣ ತಮ್ಮಂದ್ರಿಬ್ರು ಮಾಯ, ಅವ್ರೇನೋ ಕಾರ್ಯಕ್ರಮಗಳಿದ್ವಲ್ಲ ಅವು ಮುಗಿಸ್ಕೊಬರಕ್ ಹೋಗಿದ್ರು. ನಾನು ಸುತ್ತಮುತ್ತ ಜನಗಳು ಮಲಗಿದ್ರಲ್ಲ ಅದೆಲ್ಲ ನೋಡ್ತಿದ್ದೆ. ತಾಳ್ಬೆಟ್ಟದಲ್ಲಿ ಮೊದಲಿಗಿಂತ ಅಂದ್ರೆ ಹೋದ ವರ್ಷಕ್ಕಿಂತ ಈ ವರ್ಷ ಜಾಗ ಕ್ಲೀನಾಗಿ ಮಾಡವ್ರೆ, ದೊಡ್ಡದಾಗಿ ಮಾಡವ್ರೆ, ಜನಗಳು ಜಾಸ್ತಿ ಬರಲಿ ಅಂತ. ನಾವು ಗೊತ್ತಿಲ್ಲದೆ ಅಲ್ಲಲ್ಲೇ ಬಿತ್ಕೊಬಿಟ್ಟು ಇನ್ಮೇಲೆ ಪರವಾಗಿಲ್ಲ. ಮೊದಲನೇ ಸಲ ನೋಡ್ಕೊಬಿಟ್ಟು ಅಂದ್ರೆ ಇನ್ನು ವರ್ಷ ವರ್ಷ ತಾಳ್ಬೆಟ್ಟಕ್ಕೆ ಬರ್ತೀವಿ. ಎರಡೇ ದಿನಕ್ಕೆ ಇಲ್ಲಿಗೆ ಬಂದಿದ್ದೀವಿ ಅಂದ್ರೆ ನಾನು ಎಷ್ಟು ಗ್ರೇಟ್ ಅಂತ ನನ್ನ ಬಗ್ಗೆ ನನಗೆ ಹೆಮ್ಮೆ ಆಗ್ತೈತೆ ಫ್ರೆಂಡ್ಸ್. ಈ ಆರ್ಚ್ ನೋಡಿದ್ಮೇಲೆ ಒಂಥರ ಜೀವ ಬಂತು, ಯಪ್ಪ ಮುಖಾಲ್ ಭಾಗಕ್ಕೆ ಬಂದ್ವಿ, ಇನ್ನು ಕಾಲ್ ಭಾಗ ಐತೆ ಅಂತ. ಅಷ್ಟೊತ್ತಿಗೇನೇ ಇಷ್ಟೊಂದು ಜನಗಳು ಎದ್ದುಬಿಟ್ಟವ್ರೆ. ಬೆಳಗಿನ ಜಾವನೇ ಎಲ್ಲ ಸ್ಟಾರ್ಟ್ ಮಾಡ್ಬಿಡ್ತಾರೆ ಫ್ರೆಂಡ್ಸ್ ನಡಿಯೋಕ್ಕೆ, ಬಿಸಿಲಾದ್ಮೇಲೆ ಬೆಟ್ಟ ಹತ್ತಕ್ಕಾಗಲ್ಲ ಅಂತ. ಆಮೇಲೆ ಇಲ್ಲೂ ಕರ್ಪೂರ ಎಲ್ಲ ಹಾಕಿ ಧೂಪ ಎಲ್ಲ ಹಾಕಿ ನಮಸ್ಕಾರ ಮಾಡ್ಕೊಂಡು ನಮ್ಮ ಬೆಟ್ಟ ಸುಖಕರವಾಗಿರ್ಲಿ ಹತ್ತಕ್ಕೆ ಅಂದ್ಬಿಟ್ಟು ಬೇಡ್ಕೊಂಡು, ನಾನು ಬೇಡ್ಕೊತಾ ಇದ್ರೆ ಅಲ್ಲೆಲ್ಲ ಚಳಿ ಕಾಯಿಸ್ಕೊಳ್ತಾ ಇದ್ರು. ಚಳಿ ಹಂಗಿತ್ತು ಪಾಪ. ಏನು ಮಾಡೋಕ್ಕಾಗಲ್ಲ, ಎಲ್ಲ madappa ನ ಮೇಲೆ ಹಾಕ್ಬಿಟ್ಟು ಶಿವನನ್ನು ಹಾಕ್ಬಿಟ್ಟು ಬೇಡ್ಕೊಂತು. ಇದೆಲ್ಲ ಎನರ್ಜಿ ಬೂಸ್ಟರ್ ಫ್ರೆಂಡ್ಸ್, ಶಕ್ತಿ ಬರಲಿ ನಡಿಯೋಕ್ಕೆ ಅಂತ. ಆಮೇಲೆ ನಾನು ನಡಿಯೋಕ್ಕೆ ಸ್ಟಾರ್ಟ್ ಮಾಡೋಣ ಅಂದರೆ ಅಣ್ಣ ತಮ್ಮಂದ್ರು ಮತ್ತೆ ಮಾಯ prasada ಕೊಡೋಗವ್ರೆ. ನನಗೆ ಹೆಂಡ್ತಿಗೆ ತಂದ್ಕೊಡೋದು ಬಿಟ್ಬಿಟ್ಟು ಅಣ್ಣ ತಮ್ಮಂದ್ರು ತಿನ್ನೋದು ಸುತ್ತಾಡೋದು ತಿನ್ನೋದು ಸುತ್ತಾಡೋದು ಇದೇ ಆಗೋಗಿತ್ತು ಅವರಿಬ್ಬರದು. ನಾನು ಲಗೇಜ್ ಕಾಯೋಕ್ಕೆ ನನ್ನನ್ನು ಫಿಕ್ಸ್ ಮಾಡಿಬಿಟ್ಟಿದ್ರು. ಆ ಬೆಟ್ಟ ನೋಡಿದ್ರೆ ಜೀವ ಡವ ಡವ ಅಂತ ಹೊಡ್ಕೊಳ್ತಾ ಇತ್ತು. ಯಾವಾಗ ಹತ್ತೀನಪ್ಪ madappa, ಇಲ್ಲಿಂದ ಎತ್ತಿ ಬೆಟ್ಟದ ಮೇಲೆ ಬಿಟ್ಬಿಡಪ್ಪ ನನ್ನ ಅಂತೆಲ್ಲ ಮನ್ಸಲ್ಲಿ ಬೇಡ್ಕೊಳ್ತಾ ಇದ್ದೆ. ಅಷ್ಟು ಸುಲಭ ಕರ್ಸ್ಕೊಬಿಡ್ತೀನ ನಿನ್ನ, ನೀನು ಕಷ್ಟಪಟ್ಟೆ ಬರಬೇಕು ಅಂತ ದೇವ್ರು ನನಗೆ ವಾರ್ನಿಂಗ್ ಕೊಡ್ತಾ ಇತ್ತು. ಈ ಥರದ್ದೆಲ್ಲ ನೋಡೋಕ್ಕೆ ಜಾತ್ರೆನೆಲ್ಲ ಮಾತ್ರ ಸಿಗೋದು ಫ್ರೆಂಡ್ಸ್, ಚೆನ್ನಾಗಿರ್ತೈತಲ್ಲ, ಮಕ್ಳಿಗೊಂಥರ ಕ್ಯೂರಿಯಾಸಿಟಿ. ಅದನ್ನೆಲ್ಲ ಯಾವುದೇ ತಾಯಿ ಆದರೂ ಮೊದಲು ಮಕ್ಳಿಗೆ ಒಳ್ಳೇದಾಗ್ಲಿ ಅಂತ ಪೂಜೆ ಮಾಡಿಸೋದು, ಕಾಯಿ ನಗ್ಸೋದು, ಅದು ಇದು ಮಾಡ್ತಾ ಇರ್ತಾರೆ. ಆಮೇಲೆ ಅಣ್ಣ ತಮ್ಮಂದ್ರು ಬಂದ ಮೇಲೆ ಬೆಟ್ಟ ಅರ್ಧಕ್ಕೆ ಹತ್ಬಿಟ್ಟು ಕೆಳಗಡೆ ಜನಗಳು ನೋಡಿದ್ರೆ ಬೆಂಕಿ ಪಟ್ಟಣಗಳ ಥರ ಇರುವೆಗಳ ಥರ ಕಾಣಿಸ್ತಾ ಇದ್ರು. ಇದನ್ನ ನಾವು ಸಾಧನೆ ಮಾಡ್ಕೊಂಡು ಬಂದ್ವಿ ಅಂತ ನೋಡಿ ನಮ್ಮ ಮೇಲೆ ನಮಗೆ ಹೆಮ್ಮೆ ಆಯಿತು. ಏನೋ ಸಾಧಿಸಿದ ಖುಷಿ ಶಿವಮುಖದಲ್ಲಿ, ಏನೋ ಅಚೀವ್ ಮಾಡಿಬಿಟ್ರಿ, ವರ್ಲ್ಡ್ ರೆಕಾರ್ಡ್ ಮಾಡಿಬಿಟ್ವಿ ಅಂತ ಆ ಖುಷಿನೇ ಬೇರೆ. ಬೈಕಲ್ಲಿ ಅಲ್ಲಿ ಇಲ್ಲಿ ಬರೋದ್ಕಿಂತ ಈ ಥರ ಎಕ್ಸ್ಪೀರಿಯನ್ಸ್ ಮಾಡಬೇಕು, ತುಂಬ ಚೆನ್ನಾಗಿರ್ತೈತೆ.
ಆಹಾ.
ಏನೋ ಕಂದಲೇ, ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲಿ, ಆಫ್ರಿಕಾದಿಂದ ನಡ್ಕೊಂಡೇ ಬಂದ್ಬಿಟ್ಟಿಯೇನೋ.
ಇನ್ನೇನು ರೀಚ್ ಆಗ್ತೀವಿ ಅಂತ ಹೇಳಿ 7 ಗಂಟೆ ಆದ್ರೂ ಆಗ್ತೈತೆ ದರ್ಶನ ಆಗೋದು. ಇನ್ನ ತಾಳ್ಬೆಟ್ಟ ಹತ್ತಾನೆ ಇದ್ದೀನಿ, ನೋಡ್ಬೇಕು ಎಷ್ಟೊತ್ತಿಗೆ ರೀಚ್ ಆಗ್ತೀವಿ.
ಬೆಟ್ಟ ಹತ್ಬೇಕಾದ್ರೆ ಒಂದು ವಿಡಿಯೋ ಮಾಡ್ಕೋಬೇಕಾಯ್ತು ಫ್ರೆಂಡ್ಸ್. ನಾನು ಆ ರೋಡ್ನ ನನ್ನ ಕೈಲಿ ಆಗಲಿಲ್ಲ ಮಾಡ್ಕೊಳ್ಳೋಕ್ಕೆ. ಆ ಬಂದಿರೋ ರೋಡ್ ಒಂದು, ಬಸವ ಬಂದಿರೋ ರೋಡ್ ಒಂದು, ನಾವೆರಡರಲ್ಲೂ ಬಂದು ಯಾವ ರೋಡ್ ಚಿಕ್ಕದಾಗಿರ್ತೈತೆ ಅದನ್ನು ಹತ್ಬಿಟ್ಟು ಹತ್ಬಿಟ್ಟು ಬಂದ್ಬಿಡೋದು. ಏನಾದರೂ ರೋಡು ಸ್ವಲ್ಪ ಮೆಟ್ಲುಗಳು ಜಾಸ್ತಿ ಇತ್ತು ಅಂದರೆ ರೋಡಲ್ಲಿ, ಮೇನ್ ರೋಡಲ್ಲಿ ಬರೋದು. ಆ ಥರ ಹತ್ಕೊಂಡು ಹತ್ಕೊಂಡು ಬಂದ್ಬಿಟ್ಟು ಆಮೇಲೆ ಇಲ್ಲಿ ಮೇಲ್ಗಡೆ ಬಂದರೆ ಬಸವೇಶ್ವರ ದೇವಸ್ಥಾನ ಇರ್ತೈತೆ. ಅಂದರೆ ಹಾವು ಮತ್ತು ಬಸವ ಇಬ್ಬರು ಬಂದಿರ್ತಾರೆ ಕಾಂಪಿಟೇಷನಲ್ಲಿ, ಯಾರು ಫಸ್ಟು ಮಹದೇಶ್ವರನ ಹತ್ರ ಹೋಗ್ತಾರೆ ಅಂತ. ಬಸವ ಕೈಲಾಗಲಿಲ್ಲ ಪಾಪ, ಅವ್ರು ಇಲ್ಲೇ ಕೂತ್ಕೊಬಿಟ್ರಂತೆ. ಅವ್ರ ನಂತರ ಅಂತ ಅನಿಸ್ತೈತೆ, ಸುಸ್ತು ಬಿಟ್ಟು ಬಿಟ್ರು. ಅದಕ್ಕೆ ಅವ್ರ ಹತ್ರ ಬಂದು ಪೂಜೆ ಮಾಡಿಸ್ಕೊಂಡು ಬಟ್ಟೆಲ್ಲ ಇಟ್ಸ್ಕೊಂಡು ಇಲ್ಲಿ ಕಾಯಿನ ಅಂಟಿಸೋದು ಇಲ್ಲೊಂದು ಇದಿರ್ತೈತೆ ಫ್ರೆಂಡ್ಸ್. ಇದು ಒಂಥರ ಖುಷಿ ವಿಷಯ, ಇದನ್ನೆಲ್ಲ ಅನುಭವಿಸೋಕ್ಕೆ. ನಿಜ ಆಗ್ತೈತಾ ಇಲ್ಲ ಅನ್ನೋದು ಒಂದು ಸೈಡ್ಗೆ ಇಟ್ಟರೆ ಇದನ್ನೆಲ್ಲ ನಾವು ಎಕ್ಸ್ಪೀರಿಯನ್ಸ್ ಮಾಡಿದ್ದೀವಿ ಅನ್ನೋ ಖುಷಿ. ಆ ಥರ ಎಲ್ಲ ಅಂಟಿಸ್ಬಿಟ್ಟು ಇಬ್ಬರು ಕಾಯಿನ ಅಂಟ್ಕೊಂತು ಖುಷಿ ಆಯಿತು. ಬೊಟ್ಟಿಡ್ಸ್ಕೊಂಡು ಆಚೆ ಬಂದು ಆಮೇಲೆ ಇಲ್ಲೂ ನಾನು ಕರ್ಪೂರ ಧೂಪ ಎಲ್ಲ ಹಾಕ್ದೆ. ಯಪ್ಪ ಯಾಕೆ ಶಿವ ಕೈ ಮುಗಿತೈತೆ ಅಂತ ಅನ್ಕೊಂಡೆ. ಆದರೆ ಹಿಂದೆ ದೇವ್ರ ಕೈ ಮುಗಿತಾ ಇದ್ದಿದ್ದು, ನನ್ನ ಗಂಡನಿಗೆ ಮಹಾನುಭಾವ ಅಂತ ಕೈ ಮುಗಿತವ್ರ ಯಾರಾದ್ರು ಅಂತ ಅನ್ಕೊಂಡೆ. ಇಲ್ಲೂ ನಾನು ಬಾಳೆಹಣ್ಣು, ನೀರು, ಮಜ್ಜಿಗೆ ಎಲ್ಲ ಕೊಡ್ತಾಯಿದ್ರು. ಮೊದಲು ಇಲ್ಲೆಲ್ಲ ಕೊಡ್ತಾನೆ ಇರಲಿಲ್ಲ ಫ್ರೆಂಡ್ಸ್. ಬಾಯಾರಿಕೆ ಆಗ್ಬಿಡ್ತಾಯಿತ್ತು ನಮಗೆ, ನಡ್ಕೊಂಡು ಹೋಗೋಷ್ಟರಲ್ಲಿ ಸುಸ್ತಾಗ್ಬಿಡ್ತಾಯಿತ್ತು. ಬರ್ತಾ ಬರ್ತಾ ಜನಗಳಿಗೆ ತುಂಬ ಉಪಯೋಗ ಆಗ್ತೈತೆ ಈ ಥರ ಮಜ್ಜಿಗೆ ನೀರು ಕೊಡೋದ್ರಿಂದ, ಎಲ್ಲ ಇರೋ ಕಡೆ ಕೊಡೋದ್ರಿಂದ. ಈ ಥರ ಕಷ್ಟದ ಟೈಮಲ್ಲಿ ಅಂದರೆ ಏನು ಸಿಗದೆ ಇರೋ ಕಡೆ ನೀರು ಮಜ್ಜಿಗೆ ಕೊಡೋದು ತುಂಬ ಒಳ್ಳೆಯದು. ಇವಾಗ ಎಲ್ಲ ಕಡೆ ಸಿಗ್ತೈತೆ. ಆಮೇಲೆ ಇಲ್ಲಿ ಕುತ್ಕೊಂಡ್ಮೇಲೆ ಫುಲ್ ಖುಷಿ ಆಯಿತು. ಇಲ್ಲಿ ನಮ್ಮ ಸಬ್ಸ್ಕ್ರೈಬರ್ ಬಂದು ಮಾತಾಡಿಸಿದ್ರು, ದಾರಿ ಉದ್ದಕ್ಕೂ ಸಿಗ್ತಾನೆ ಇದ್ರು. ಎಷ್ಟು ಖುಷಿ ಆಯ್ತು ಅಂದರೆ ಒಂಥರ ಎನರ್ಜಿ ಬೂಸ್ಟರ್ ಅದೇ ಆಗ್ಬಿಟ್ಟಿತ್ತು ನನಗೆ. ಅವ್ರು ಮಾತಾಡ್ಸಿದ ತಕ್ಷಣ ಎನರ್ಜಿ ಬಂದ್ಬಿಡ್ತಾಯಿತ್ತು ಬೆಟ್ಟ ಹತ್ಬಿಡ್ಬೇಕು ಅಂತ. ಆಮೇಲೆ ಆನೆ ದಿಬ್ಬ ಅಂತ ಬರ್ತೈತೆ ಫ್ರೆಂಡ್ಸ್, ಅದು ಹತ್ತಿ ಇಳಿದ ಮೇಲೆ ಮಹದೇಶ್ವರ ಹುಲಿ ಮೇಲೆ ಕುತ್ಕೊಂಡಿರೋದು ಕಾಣಿಸ್ತೈತೆ. ಆವಾಗ ಜೀವ ಬರ್ತೈತೆ ವಾಪಸ್ಸು. ಆವಾಗ ಇನ್ನೇನು ಬಂದು ಅಂತ ಖುಷಿ ಆಗ್ತೈತೆ. 2 ಕಿಲೋಮೀಟರ್ ದೂರದಲ್ಲಿ ಈ ಥರ ನಮಗೂ ಮತ್ತೆ prasada ಎಲ್ಲ ಕೊಡ್ತಾಯಿದ್ರು. ನಾವು ಆನೆ ದಿಬ್ಬ ಇಳಿದು ಹತ್ತೋ ಗಂಟ ಎಲ್ಲೂ prasada ಸಿಕ್ಕಲ್ಲ, ನೀರು ಮಜ್ಜಿಗೆ ಕಲ್ಲಂಗಡಿ ಇಷ್ಟೇ ಸಿಗ್ತಾ ಇದ್ದು. ಮ್ಯಾಕ್ಸಿಮಮ್ ಒಂದು 5-6 ಅವರ್ ನಮಗೆ ತಿನ್ನಕ್ಕೆ ಏನು ಸಿಗಲ್ಲ ಫ್ರೆಂಡ್ಸ್. ಇಲ್ಲಿ ಬಂದಮೇಲೆ ಊಟ ಸಿಕ್ತು ನೋಡಿ, ಇದೇ ವಿಗ್ರಹ. ಇದು ನೋಡಿದ್ಮೇಲೆ ಇನ್ನೇನು ಬಂದ್ಬಿಟ್ವಿ ಅಂತ. ಅದು ನೋಡಿದ ತಕ್ಷಣನೇ ನಾವೇನು 2-3 ದಿನದಿಂದ ಕಷ್ಟಪಟ್ಟು ನಡ್ಕೊ ಬಂದಿರ್ತೀವಿ ಬಿಸಿಲಲ್ಲಿ, ಕಾಲು ನೋವಲ್ಲಿ, ಅದೆಲ್ಲ ಆಟೋಮೆಟಿಕ್ಕಾಗಿ ಮರ್ತೋಗ್ತೈತೆ. ಈ ಮೆಟ್ಲುಗಳು ಇಳ್ಕೊಂಡು ಇಳ್ಕೊಂಡು 2 ಕಿಲೋಮೀಟ್ರ್ ಹೋಗ್ಬಿಟ್ರೆ ನಮ್ಮ ದೇವಸ್ಥಾನ ಸಿಕ್ತಂಗೇನೆ. ಹೋಗೋ ದಾರಿನಲ್ಲಿ ಈ ಥರ ಬಜ್ಜಿ ಬೋಂಡ ಎಲ್ಲ ಇಟ್ಕೊಂಡಿರ್ತಾರೆ ಅದೇ ಊರವರೇ. ಈ ಟೈಮಲ್ಲಿ ಪಾಪ ಇವ್ರಿಗೆ ವ್ಯಾಪಾರ, ಬೇರೆ ಟೈಮಲ್ಲಿ ಜನಗಳು ಬರಲ್ವಲ್ಲ, ಹಾಗಾಗಿ ಅದೇನೋ ಗೊತ್ತಿಲ್ಲ ಫ್ರೆಂಡ್ಸ್, ಶಿವರಾತ್ರಿಗೆ ಮಾತ್ರ ಜನಗಳು ಹೋಗ್ತಾರೆ ಅಂತ ನಾನು ಅನ್ಕೊಳ್ತಾ ಇದ್ದೀನಿ. ಆದರೆ ಹಬ್ಬ ಹಬ್ಬಕ್ಕೂ ಹೋಗ್ಬೋದಾ ಅಂತ ಒಂದು ಐಡಿಯಾನೂ ಐತೆ. ಯಾಕಂದರೆ ಆನೆ ತುಳು ಸಾಯಿಸ್ಬಿಡ್ತು ಹಂಗೆ ಹಿಂಗೆ ಅಂತ ಹೇಳ್ತಾರಲ್ಲ, ಬೇರೆ ಟೈಮ್ ಹೋದಾಗ ಆನೆಗಳಿರ್ತವೆ ಆನೆ ದಿಬ್ಬದಲ್ಲಿ ಅಂತ. ಆಮೇಲೆ ಇಲ್ಲಿ ಊರೊಳಗಡೆ ಬಂದ ತಕ್ಷಣನೇ ಈ ಥರ ಸೀನ್ಗಳೆಲ್ಲ ನಾನು ಫಿಲಮಲ್ಲಿ, ಸೀರಿಯಲಲ್ಲಿ ಅಲ್ಲಿ ಇಲ್ಲಿ ಮಾತ್ರ ನೋಡ್ತಾ ಇದ್ದೆ. ಇದೇ ಫಸ್ಟ್ ಟೈಮ್ ಈ ಥರ ಲೈವಲ್ಲಿ ನೋಡ್ತಾ ಇದ್ದಿದ್ದು.
ಹೆಣ್ಮಕ್ಳಿಗೆ ಈಗಿನ ಜನ್ರೇಷನಲ್ಲಿ ಫುಲ್ ಖುಷಿಯಾಗಿರ್ತಾರೆ, ಎಲ್ಲ ಸಿಗ್ತೈತೆ ಅಂತ ನಾವು ಅಂದ್ಕೊಳ್ತೀವಿ. ಆದರೆ ನಮ್ಮ ಥರನೇ ಕಷ್ಟಪಡೋರು 90ಸಲ್ಲಿ ನಾವೇನು ಕಷ್ಟಪಟ್ಟಿರ್ತೀವಿ ಅದೇ ಥರ ಕಷ್ಟಪಡೋರು ಇದ್ದಾರೆ ಫ್ರೆಂಡ್ಸ್. ಆದರೆ ನಮ್ಮ ಕಣ್ಣಿಗೆ ಕಾಣಿಸಲ್ಲ ಅಷ್ಟೇ. ಆದರೆ ಈ ಥರ ಎಲ್ಲ ಕಷ್ಟಪಟ್ಟಿಲ್ಲ ನಾವು, ಕೆಲಸಗಳಲ್ಲೆಲ್ಲ ಕಷ್ಟಪಟ್ಟಿದ್ದೀವಿ. ಆಮೇಲೆ ನೋಡಿದ್ರೆ ಚೊಪ್ಲಿಗಳು ರಾಶಿ, ಹುಲ್ಲು ಕಸ ತುಂಬ್ದಾಗ ತುಂಬ್ತಾವ್ರೆ. padayatra ಗೆ ಬರ್ತಾರಾ, ಎಲ್ಲ ಒಂದ್ ಕಡೆ ಬಿಡಲ್ಲ, ದಾರಿ ಉದ್ದಕ್ಕೂ ಚಪ್ಪಲಿಗಳು ಬಿಟ್ಕೊಂಡು ಹೋಗ್ತಾರೆ. ಅವ್ರು ಸಾಕಾಗಿರ್ತೈತಲ್ಲ, ಎಲ್ಲಂದ್ರಲ್ಲಿ ಬಿಟ್ಬಿಟ್ಟು ಹೋಗ್ತಾರೆ. ಅದೇ ಈ ಚಪ್ಪಲಿಗಳ ರಾಶಿ ನೋಡಿದಾಗ ಇವುಗಳೆಲ್ಲ ಕಂಪ್ನಿಗಳು ಅದು ಹೆಂಗ್ ತಯಾರು ಮಾಡಿರ್ಬೇಕು, ಇವುಗಳನ್ನೆಲ್ಲ ವೇಸ್ಟ್ ಆಗ್ತೈತಲ್ಲ, ತಗೊಂಡೋಗಿ ಮಾರ್ಬಿಡ್ಲಾ, ಈ ಥರ ಎಲ್ಲ ಐಡಿಯಾ ಬಂತು. ಬೇಡ ನನ್ನ ತಲೆ ಉಪಯೋಗಿಸೋದು ಅಂದ್ಬಿಟ್ಟು ಸುಮ್ಮನೆ ಹೊರಟೆ. ಇಲ್ಲಿ ಬಾಡಿಗೆಗೂ ಮನೆಗಳೆಲ್ಲ ಸಿಗ್ತವೆ, ಹೋಗೋರು ಸ್ಟೇ ಮಾಡ್ಬೋದು. ಫಸ್ಟೇ ಬುಕ್ ಮಾಡ್ಕೋಬೇಕಂತೆ, ಬಾಡಿಗೆಗಲ್ಲ ಫ್ರೆಂಡ್ಸ್, ಏನಕ್ಕೂ ಅಂತಾರಲ್ಲ ಅದಕ್ಕೆ. ಆಮೇಲೆ ಮಾದಪ್ಪನ ಆರ್ಚ್ ನೋಡಿದ್ಮೇಲೆ ಫುಲ್ ಖುಷಿ ಆಯಿತು. ರೆಡ್ ಕಾರ್ಪೆಟ್ ಹಾಸಿದ್ರು ನಮಗೋಸ್ಕರ padayatra ಗಳಿಗೆ ಅಂದ್ಬಿಟ್ಟು ಮೆತ್ತ ಮೆತ್ತಗಿತ್ತು ಬರೀ ಕಾಲಲ್ಲಿ ನಡ್ಕೊಂಡು ಹೋಗೋಕ್ಕೆ. ನಾನು ತಾಳ್ಬೆಟ್ಟಲ್ಲೇ ಚಪ್ಪಲಿ ಬಿಟ್ಬಿಟ್ಟಿದ್ವಿ ಫ್ರೆಂಡ್ಸ್, ನಾನು ಶಿವ ಅವ್ರ ತಮ್ಮ ಮಾತ್ರ ಊರಿಂದ ಬರೀ ಕಾಲಲ್ಲೇ ನಡ್ಕೊಬಂತು. ನಾವು ತಾಳ್ಬೆಟ್ಟದಲ್ಲಿ ಬಿಟ್ಬಿಟ್ಟು ಹಂಗೆ ನಡ್ಕೊಂಡು ಬಂದು. padayatra ಗಳಿಗೆ ಸಪ್ರೇಟ್ ರೋಡ್ ಇರ್ತೈತೆ, ಹಂಗಾಗಿ ಬೇಗ ದರ್ಶನ ಆಗ್ಬಿಡ್ತೈತೆ ಹೋದ ವರ್ಷದ ಥರ ಅಂತ ಹೋದೆ. ಕ್ಯೂ ನೋಡ್ಬಿಟ್ಟು ಶಾಕ್ ಆಗ್ಬಿಟ್ಟೆ. ಮೊದಲ ವರ್ಷಕ್ಕಿಂತ ಈ ವರ್ಷ ಜನಗಳು ಜಾಸ್ತಿ ಇದ್ದಾರೆ. ಮತ್ತೆ ನಾವು ಒಂದಿನ ಮುಂಚೆ ಬಂದ್ಬಿಟ್ಟಿದ್ದೀವಿ, ಶಿವರಾತ್ರಿಗೆ 2 ದಿನ ಮುಂಚೆ ಬಂದ್ಬಿಟ್ಟಿದ್ವಿ, ಹಂಗಾಗಿ ಇನ್ನಿದ್ದು ಜನಗಳು ಜಾಸ್ತಿ ಇದ್ದು. ಆ ಕ್ಯೂವಲ್ಲಿ ಹೋಗೋಷ್ಟರಲ್ಲಿ ಒಂದು 4 ಅವರ್ ಹೋದ್ವಿ ಫ್ರೆಂಡ್ಸ್. ಸುತ್ಕೊಂಡು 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 ಕಾಲು ನೋವು ಬರ್ಸ್ಕೊಂಡು ಕಿರ್ಚಾಡ್ಕೊಂಡು ಒದ್ದಾಡ್ಕೊಂಡು ನೀರಿಲ್ಲದೆ ಊಟ ಇಲ್ಲದೆ ಅಂತೂ ಇಂತೂ ಮಾದಪ್ಪನ ದರ್ಶನ ಮಾಡ್ಕೊಂಡು ಆಚೆ ಬಂದಮೇಲೆ ಖುಷಿ ಆಯಿತು. ಕೆಲವ್ರು ದುಡ್ಡು ಕೊಡೋರ್ಗೆ ಈ ಥರ ಮೆಟ್ಲು ಮೇಲಿಂದ ಬಿಡ್ತಾರೆ. ಆದರೆ ನಾವು ಕಾದೇ ಮಾದೇಶ್ವರನ ದರ್ಶನ ಮಾಡಬೇಕು ಅಂದ್ಬಿಟ್ಟು ಎಷ್ಟೇ ಲೇಟ್ ಆದರೂ ಪರವಾಗಿಲ್ಲ ಅಂದ್ಬಿಟ್ಟು ಲೈನಲ್ಲೇ ಹೋಗಿ ಆರಾಮಾಗಿ ನೋಡ್ಕೊ ಬಂದ್ವಿ. ಆದ್ರೆ ತಳ್ಳಾಕ್ಬಿಟ್ರು ಫ್ರೆಂಡ್ಸ್, ಜನಗಳು ಜಾಸ್ತಿ ಇದ್ರು ಅಂತ. ನೀಟಾಗಿ ಮಾದೇಶ್ವರನ ದರ್ಶನನೂ ಆಗಲಿಲ್ಲ ಈ ಸತಿ, ಹೆಂಗೋ ಕೈ ಮುಕ್ಕೊಂಡು ಬಂದ್ವಿ. ಆಮೇಲೆ ಹೊರಗಡೆ ಬಂದ್ಬಿಟ್ಟು ಡೌನಿಗೆ ಬಂದರೆ ಫ್ರೆಂಡ್ಸ್, ಇಲ್ಲಿ ನೀರ್ ಹತ್ರನೇ ಹೋದ ವರ್ಷದಿಂದ ನಾವು ಇಲ್ಲಿ ನೀರ್ ಹತ್ರನೇ ಸ್ಟೇ ಆಗ್ತಾ ಇದ್ವಿ. ಸಿಕ್ಕಾಪಟ್ಟೆ ಬಿಸಿಲಿರ್ತೈತೆ, ಬಟ್ ನಮ್ಗೆ ಬೇರೆ ಜಾಗ ಸಿಗಲ್ಲ ಫ್ರೆಂಡ್ಸ್. ಮುಂದಾಗೆ ಬಂದು ಜಾಗಗಳು ಇಟ್ಕೊಬಿಟ್ಟಿರ್ತಾರೆ, ರೂಮ್ ಮಾಡ್ಕೊಳ್ಳೋಷ್ಟು ದೊಡ್ಡವರಂತೂ ನಾವಲ್ಲ. ಅದಕ್ಕೆ ಇಲ್ಲಿ ನೀರು ನೋಡ್ಕೊಂಡೆ ಹೆಂಗೋ ಟೈಮ್ ಪಾಸ್ ಮಾಡ್ಬಿಡೋಣ ಅಂತ ಅಂದ್ಬಿಟ್ಟು ಇಲ್ಲೇ ತಾರ್ಪಲ್ ಹಾಸ್ಕೊಂಡು ಮಲ್ಕೊಂಡು. ನಾನಂತೂ ಯಾರಾದರೂ ನನ್ನ ಜಾಗದಲ್ಲಿ ಇದ್ದಿದ್ರೆ ಚೆನ್ನಾಗಿ ನಿದ್ದೆ ಮಾಡ್ತಾಯಿದ್ರು ಮೈಕೈ ನೋವಿಗೆ. ನಾನು ಈ ಕೆಲವೊಂದು ವಿಷಯಗಳನ್ನ ಕ್ಯಾಪ್ಚರ್ ಮಾಡ್ತಾ ಇದ್ದೆ, ಈ ಥರ ನೀರು ಎಲ್ಲ. ಶಿವನ ಅವ್ರ ತಮ್ಮ ಆಗಲೇ ಕುಂಭಕರ್ಣನ ಸಂಬಂಧಿಕರಾಗಕ್ಕೆ ಹೊರಟಿದ್ರು. ಅವ್ರ ಪಾಡ್ಗೆ ಅವ್ರನ್ನ ಬಿಟ್ಬಿಟ್ಟು ಇಲ್ಲಿ ಫೋಟೋಸ್ ತಗೊಳ್ಳೋರು ನೋಡೋದೇ ಖುಷಿ ಫ್ರೆಂಡ್ಸ್. ನಾನು ಅಲ್ಲಿ ವೇಸ್ಟಾಗಿ ಬಿದ್ದಿದ್ದೀನಿ, ಎದ್ದು ಒಂದು ಫೋಟೋ ತಗೊಳಕ್ ಆಗ್ತಾ ಇರ್ಲಿಲ್ಲ ಕಾಲು ನೋವಿಗೆ. ಇಲ್ಲೆಲ್ಲರೂ ಯಾವ ವಯಸ್ಸಿನ ಇತಿಮಿತಿನೇ ಇಲ್ಲ, ಎಷ್ಟು ಖುಷಿಯಾಗಿ ಫೋಟೋ ತಗೊಳ್ತಾ ಇದ್ರು. ಈ ಥರ ಫ್ಯಾಮಿಲಿಗಳು ನೋಡಿದ್ರೆ ಖುಷಿ ಆಗ್ತೈತೆ. ನಮ್ಮ ಫ್ಯಾಮಿಲಿಗಳಲ್ಲೂ ಎಲ್ಲರೂ ಬಂದು ಈ ಥರ ಫೋಟೋ ತಗೊಂಡಿದ್ರೆ ಎಷ್ಟು ಚೆನ್ನಾಗಿರ್ತೈತಲ್ಲ ಅಂತ ಅನಿಸ್ತೈತೆ. ಆದರೆ ಎಲ್ಲ ಅದೃಷ್ಟ ಎಲ್ಲರಿಗೂ ದೇವ್ರು ಕೊಡಲ್ಲ, ಯಾರ್ಯಾರಿಗೆ ಏನೇನು ಕೊಡಬೇಕು ಅದನ್ನೇ ಕೊಟ್ಟಿರ್ತಾನೆ. ಈಗ ಇಷ್ಟು ಗ್ಯಾಪ್ ಆಯ್ತಾ, ಹೋಗ್ತಾ ಹೋಗ್ತಾ ಫುಲ್ ಜನ ತುಂಬ್ಕೊಬಿಡ್ತಾರೆ, ಇಲ್ಲೂ ಸಹ ಗ್ಯಾಪ್ ಇರಲ್ಲ ಆ ಥರ. ಇಲ್ಲೊಂದು ಕ್ಯೂಟ್ ಫ್ಯಾಮಿಲಿ. ಮುಂದಿನ ದಿನಗಳಲ್ಲಿ ನಾವು ಈ ಥರ ನಾನು ಶಿವ ಒಂದು ಫ್ಯಾಮಿಲಿ ಆಗಬೇಕು ಅಂತ ಅಂದ್ಕೊಂಡಿದ್ದೀವಿ. ಆಮೇಲೆ ನೈಟಲ್ಲಿ ಮಲಗಿ ಬೆಳಗ್ಗೆ ಎದ್ದಿದ ತಕ್ಷಣನೇ ನಮಗೆ ಗುಡ್ ಮಾರ್ನಿಂಗ್ ಹೇಳಿದ್ದು ಈ ಬ್ಯಾಗ್ ಮಾರೋ ಅಣ್ಣ. ಪ್ರಸಾದಕ್ಕೆ ಬ್ಯಾಗ್ ಬೇಕಲ್ಲ ಹೆಂಗೂ ತಗೊಳ್ಳೋಣ ಅಂತ ವ್ಯಾಪಾರ ಮಾಡಕ್ಕೆ ನಿಂತ್ವಿ. 500 ರೂಪಾಯಿ ಹೇಳಿದ್ರು. ಅಣ್ಣ ದಯವಿಟ್ಟು ನನ್ನ ಕಣ್ಣು ಕಾಣಿಸ್ಬೇಡಿ, ಹೊರಟು ಬಿಡ್ರಿ ಬೆಟ್ಟ ಬಿಟ್ಟು ಅಂತ ಅಂದೆ. ಆ ಟೈಮ್ಗೆ 100 ರೂಪಾಯಿ ಮಾಡ್ಕೊಂಡ್ರು ಅವ್ರಾಗವ್ರೆ. ನಾನು ಅದೊಂದು ಮಾತು ಅಂದಿದ್ದಕ್ಕೇನೆ ಹಂಗಂದ್ರು. ಅದೇನೋ ಗೊತ್ತಿಲ್ಲ ಫ್ರೆಂಡ್ಸ್, ದಾರಿ ಉದ್ದಕ್ಕೂ ಫ್ರೀಯಾಗಿ ಕಲ್ಲಂಗಡಿ ಹಣ್ಣು ಕೊಟ್ರು ತಿನ್ನೋಕ್ಕಾಗ್ತಾ ಇರ್ಲಿಲ್ಲ. ಬೆಟ್ಟ ಹತ್ತಿದ ತಕ್ಷಣ ಕಲ್ಲಂಗಡಿ ಹಣ್ಣು ಕಾಸು ಕೊಟ್ಟು ತಗೊಂಡು ತಿನ್ನೋಣ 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 ಅಂತ ಅನಿಸ್ತೈತೆ. ಯಾಕೆ ದಾರಿ ಉದ್ದಕ್ಕೂ ತಿಂದಿಲ್ಲ ಅಂದ್ರೆ ಅದು ನೀರಿನ ಅಂಶ ಜಾಸ್ತಿ ಇರ್ತೈತೆ, ಜಾಸ್ತಿ ತಿನ್ಬಿಟ್ರೆ ಹೊಟ್ಟೆ ಬರಕ್ಕೆ ನಡೆಯೋಕ್ಕಾಗಲ್ಲ. ಆಮೇಲೆ ಬೆಟ್ಟ ಹತ್ತದ್ಮೇಲೆ ದುಡ್ಡು ಕೊಟ್ಟು ತಗೊಂಡು ತಿನ್ನೋ ಖುಷಿನೇ ಬೇರೆ. ಬೇಜಾರು ಆಯ್ತಾಯ್ತು, ಫ್ರೀಯಾಗಿ ಸಿಗೋದನ್ನ ತಿನ್ನೋದು ಬಿಟ್ಬಿಟ್ಟು ದುಡ್ಡು ಕೊಟ್ಟು ತಗೋತಾ ಇದೀವಲ್ಲ ಅಂತ. ಆಮೇಲೆ ನಾನು ಬಂದಿದ್ದ ದಿನ ಸಂಜೆ ಆಗ್ಬಿಟ್ಟಿತ್ತು, ಸ್ನಾನ ಗಿನ ಏನೂ ಇರಲಿಲ್ಲ ನಮ್ಮದು. ಮಾರನೇ ದಿನ ಈ ಥರ ಬೆಳಗ್ಗೆ ಎದ್ದು ಶಿವನ ಅವ್ರ ತಮ್ಮ ಫ್ರೆಶ್ ಆಗಿ ಬಂದಮೇಲೆ ನಾನೊಂದು ಸ್ವಲ್ಪ ರೆಡಿ ಪಡಿ ಆಗೋಣ, ಜನಗಳಿಗೂ ನೋಡೋರ್ಗು ಚೆನ್ನಾಗಿ ಕಾಣಿಸೋಣ, ಸಬ್ಸ್ಕ್ರೈಬರ್ಸ್ ಬೇರೆ ಎಲ್ಲ ಸಿಕ್ಕಿ ಸಿಕ್ಕಿ ಮಾತಾಡಿಸ್ತಾರೆ, ಅವ್ರ ಮುಂದೆ ಯಾರು ಚೆನ್ನಾಗಿ ಕಾಣಿಸೋಣ ಅಂದ್ಬಿಟ್ಟು ರೆಡಿ ಆಗೋಣ ಅಂತ ಹೊರಟೆ. ಇಲ್ಲಿ ಬಿಸಿನೀರು ಸಿಗ್ತೈತೆ ಫ್ರೆಂಡ್ಸ್. ಇಲ್ಲಿ ಇದು ನೀರು ಮುಳುಗೋದು, ಏನು ಅಂತರಗಂಗೆ ಅಂತಾರಲ್ಲ ಅದು ಐತೆ. ಅದಂತೂ ಭಯಂಕರ, ತುಂಬ ಚೆನ್ನಾಗಿ ಇಟ್ಕೊಂಡಿದ್ದಾರೆ ನಮ್ಮ ಜನ. ಅದಕ್ಕೋಸ್ಕರ ಅಲ್ಲಿ ಮುಳುಗಕ್ಕೆ ಹೋಗಿಲ್ಲ. ಅಣ್ಣ ತಮ್ಮಂದ್ರು ಮುಳುಗ್ಬಿಟ್ಟು ಹೊರಗಡೆ ಬಂದು ಸ್ನಾನ ಮಾಡ್ಕೊಂಡು ಬಂದವ್ರೆ. ಏನು ಮಾಡೋಕ್ಕಾಗಲ್ಲ ಫ್ರೆಂಡ್ಸ್, ಜನಗಳು ಆದಷ್ಟು ಜಾಸ್ತಿ ಆಗ್ತಾ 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 ಜಾಗಗಳು ಗಲೀಜಾಗ್ತಾ ಇರ್ತೈತೆ. ನನ್ಗೊಂದೇ ಅನ್ಸಿದ್ದು, ಮೋಸ್ಟ್ಲಿ ಶಬರಿಮಲೆ ಥರ ಹೆಣ್ಮಕ್ಳು ಇಲ್ಲಿ ಕಾಲು ಹಿಡ್ದೇ ಇದ್ದಿದ್ರೆ ಈ ಜಾಗ ಇನ್ನೂ ತುಂಬಾ ನೀಟಾಗಿರ್ತೈತು. ಅಷ್ಟು ಕ್ಲೀನು ನಮ್ಮ ಹೆಣ್ಮಕ್ಳು. ಎಲ್ಲರ ಹೊರಗಡೆ ದೇವಸ್ಥಾನಗಳಿಗೆ ಬಂದ್ಬಿಟ್ರೆ ತುಂಬಾ ಕ್ಲೀನ್ ಆಗ್ಬಿಡ್ತೀವಿ. ಎಲ್ರಿಗೂ ಅಲ್ಲ, ಕೆಲವ್ರಿಗೆ ಮಾತ್ರ. ಈ ತರ ಒಂದು ಶೆಡ್ ತರ ಹಾಕೊಂಡಿರ್ತಾರೆ ಫ್ರೆಂಡ್ಸ್. ಇಲ್ಲಿ ಮರದ ಕೆಳಗೆ ಇದಾರಲ್ಲ, ಅಲ್ಲಿ ಬಂದ್ರೆ ನಮಗೆ ಬಿಸಿನೀರು ಸಿಗ್ತೈತೆ. 40 ರೂಪಾಯಿ, 50 ರೂಪಾಯಿ, 60 ರೂಪಾಯಿ ಆ ಥರ ಬಕೆಟ್ ಯಾವ ಸೈಜ್ ಇರ್ತೈತೆ ಅದ್ರ ಮೇಲೆ ಇಲ್ಲಿ ಬಂದು ಸ್ನಾನ ಎಲ್ಲ ಮಾಡ್ಕೋಬೋದು ಹೆಣ್ಮಕ್ಳು. ಬಿಸಿನೀರು ಸಿಗ್ತೈತೆ, ತಣ್ಣೀರು ಸಿಗ್ತೈತೆ ಆ ಥರ. ಯಾಕೆ ಇದನ್ನೆಲ್ಲ ಡೀಟೇಲಾಗಿ ತೋರಿಸ್ತಾ ಇದ್ದೀನಿ ಅಂದರೆ, ತುಂಬ ಜನ ಕೇಳಿದ್ರಿ ಹೆಣ್ಮಕ್ಳಿಗೆ ಪ್ರಾಬ್ಲಮ್ ಇರ್ತೈತೆ ಅವ್ರಿಗೆಲ್ಲ ಹೆಂಗೆ ಅಲ್ಲಿ ಹೋದ್ರೆ ಅಂತ. ಅದಕ್ಕೆ ಇದನ್ನೆಲ್ಲ ಇಷ್ಟು ಡೀಟೇಲಾಗಿ ತೋರಿಸ್ತಾ ಇದ್ದೀನಿ, ಯಾವುದಕ್ಕೂ ತೊಂದರೆ ಇಲ್ಲ ಅಂತ. ಕೊನೆಗೂ 3 ದಿನ ಆದಮೇಲೆ ನನ್ನ ಮಕ್ಕೆ ಒಂಚೂರು ಬಿಸಿನೀರು ತೋರಿಸ್ಕೊಂಡು ಆಚೆ ಬಂದು ತಲೆ ಆರಿಸ್ತಾ ಇದೆ. ಇದು ನಾನೇನಂತ ಕನ್ಫ್ಯೂಸ್ ಆಗೋಗಿತ್ತು. ಅದಕ್ಕೆ ಝೂಮಲ್ಲಿ ಪದೇ ಪದೇ ನೋಡ್ತಾ ಇದ್ದೆ, ಏನು ಕಲರು, ಏನು ಫೇಸ್ ಕಟ್ಟು, ಯಪ್ಪ ಭಯಂಕರವಾಗಿದ್ದೆ. ಇನ್ನೊಂದೆರಡು ನಿಮಿಷ ದುರ್ಗುಟ್ಕೊಂಡು ನೋಡಿದ್ರೆ ನಾನು ಅಲ್ಲೇ ತಾಯ್ತ ಕಟ್ಸ್ಕೋಬೇಕಾಗಿತ್ತು. ಸೈಡ್ಗಿಟ್ಬಿಟ್ಟೆ ವಿಡಿಯೋ ಮಾಡೋದು ಬೇಡ ಅಂತ. ಆಮೇಲೆ ಜ್ಯೂಸ್ ತಂದು ಕೊಟ್ಟರು. ಇವರಿಬ್ಬರು ನನಗೆ ಒಂಥರ ನನ್ನ ಜೊತೆ padayatra ಗೆ ಬಂದಿಲ್ಲ, ನನಗೆ ಅಸಿಸ್ಟೆಂಟ್ಗಳಾಗೆ ಬಂದ್ಬಿಟ್ಟಿದ್ರು ಪಾಪ. ಇವರಿಬ್ಬರು ಇಲ್ಲಾಂದ್ರೆ ಬೆಟ್ಟ ಹತ್ತೋದಿರಲಿ, ಒಂದು ಮೈಲಿ ಸಹ ನಡೆಯೋಕ್ಕಾಗ್ತಾ ಇರಲಿಲ್ಲ. ದಾರಿ ಉದ್ದಕ್ಕೂ prasada, ಮಜ್ಜಿಗೆ, ನೀರು, ಜ್ಯೂಸು ಎಲ್ಲ ತಂದು ಕೊಡ್ತಾ ಇದ್ದಿದ್ದು ಇವರೇ. ಲಗೇಜ್ ಎತ್ಕೊ ಬರ್ತಾ ಇದ್ರು. ಫುಲ್ ಖುಷಿ ಆಯಿತು ಫ್ರೆಂಡ್ಸ್. ಮೋಸ್ಟ್ಲಿ ಮಾದಪ್ಪನೇ ನನಗೆ ಕಷ್ಟ ಆಗ್ತೈತೆ ಅಂತ ಇವರಿಬ್ಬರು ನನ್ನ ಜೊತೆ ಕಳಿಸ್ಕೊಟ್ಟವ್ರೆ. ಯಾರಾದರೂ ಹೆಣ್ಮಕ್ಳು ಹೊರಡ್ತಾ ಇದ್ದಾರೆ, ಅವ್ರ ಜೊತೆಗೆ ಯಾರಾದರೂ ಇರಲೇಬೇಕು ಫ್ರೆಂಡ್ಸ್. ಗಂಡ್ಮಕ್ಳು ಹೆಣ್ಮಕ್ಳಿಗೆ ಎಲ್ಲಾನು ನಿಭಾಯಿಸ್ಕೊಂಡು ಹೋಗೋಕ್ಕಾಗೋದೇ ಇಲ್ಲ. ಎಲ್ಲರೂ ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ವಿಷಯಗಳು ಮಾತ್ರ ವಿಡಿಯೋ ಮಾಡ್ತಾರೆ. ನಾನು ಇವುಗಳನ್ನು ಸಹ ಯಾಕೆ ವಿಡಿಯೋ ಮಾಡಿದ್ದೀನಿ ಅಂದರೆ, ಮೋಸ್ಟ್ಲಿ ಇವ್ರು ಕಸ ಗುಡಿಸೋರು ಹೆಣ್ಮಕ್ಳು ಇವ್ರು ಯಾರು ಇಲ್ಲ ಅಂದಿದ್ರೆ ಮಹದೇಶ್ವರ ದೇವಸ್ಥಾನ ಇಷ್ಟು ನೀಟಾಗಿ ಕಾಣ್ಸೋಕೆ ಚಾನ್ಸೇ ಇರಲಿಲ್ಲ. ಯಾಕಂದರೆ ಆಗಲೇ ಹೇಳ್ದಂಗೆ ನಾವು ಜನಗಳು ತುಂಬ ಕ್ಲೀನ್ ಅಲ್ವಾ, ಎಲ್ಲಿ ತಿಂದಿರ್ತೀವೋ ಅದನ್ನು ಕಸದ ಬುಟ್ಟಿಗೆ ಹಾಕ್ತೀವಿ ನಾವು ತಗೊಂಡೋಗಿ. ಅದಕ್ಕೆ ಕಸದ ಬುಟ್ಟಿಲಿ ಹಾಕ್ರಿ ಹಾಕ್ರಿ ಅಂತ ಅನೌನ್ಸ್ ಮಾಡ್ತಾ ಇದ್ರು, ಓಹೋ ನಾವು ಹಾಕಲ್ಲ, ನಾವು ಆ ಕಡೆ ಈ ಕಡೆ ಸಂದಿಗೊಂದಿಲೇ ಹಾಕ್ಬೇಕು. ನಾನು ಹಂಗೆ ಮಾಡೋಕ್ಕೋಗಿಲ್ಲ ಫ್ರೆಂಡ್ಸ್. ಅವ್ರು ಕೆಲಸ ಮಾಡೋದು ನೋಡಿ ಆದ್ರೂ ಬೇಜಾರಾಗಿ ಕಸದ ಬುಟ್ಟಿಗೆ ಹಾಕ್ತಿದ್ವಿ. ಇದನ್ನೆಲ್ಲ ನೋಡೋಷ್ಟರಲ್ಲಿ ಶಿವ ಅನ್ನರಸ ತಂದು ಕೊಡ್ತು, ಅದು ಸಹ ಪ್ರಸಾದನೇ ಅಲ್ಲಿ ಕೊಟ್ಟಿದ್ದೀನಿ. ಅದನ್ನು ತಿನ್ಕೊಂಡು ಈ ಪಾರಿವಾಳಗಳನ್ನ ಹಾರಾಡೋದು ನೋಡ್ತಾ ಇದೆ. ಇವುಗಳಿಗೆ ಏನೋ ಒಂಥರ ಖುಷಿ, ನಮ್ಮಗಳನ್ನೆಲ್ಲ ನೋಡ್ಬಿಟ್ಟು ಎಷ್ಟು ಕಷ್ಟಪಟ್ಟು ಬಂದವ್ರೆ ಅಂದ್ಬಿಟ್ಟು ಸ್ವಲ್ಪ ಹೊತ್ತು ಖುಷಿ ಪಡ್ಸೋಣ ಅಂತ ಎಲ್ಲ ಮಾತಾಡ್ಕೊಂಡಿದ್ವು. ಏನೋ ಮತ್ತೆ ಅವು ಕುತ್ಕೊಳ್ತಾ ಇರೋದು ಸಹ ಅನ್ನದಾನ ನಡೆಯುತ್ತಲ್ಲ ಫ್ರೆಂಡ್ಸ್, ದೇವಸ್ಥಾನದಲ್ಲಿ prasada ಆ ಮನೆ ಮೇಲೆನೆ ಕುತ್ಕೊಳ್ತಾ ಇರೋದು. ನಾವು ಒಂದ್ಸಲನೂ ಹೋಗಿ ಅದ್ರೊಳಗೆ ತಿನ್ನೋಕ್ಕಾಗ್ತಾ ಇಲ್ಲ ಊಟನ ಪ್ರಸಾದನ, ಯಾಕಂದ್ರೆ ಅಷ್ಟು ರಶ್ ಇರ್ತೈತೆ. ಫ್ರೀ ಟೈಮಲ್ಲಿ ಹೋಗ್ಬೇಕು, ಈ ಥರ ಹಬ್ಬಗಳ ಟೈಮಲ್ಲಿ ಬಿಟ್ಟು ಬೇರೆ ಟೈಮಲ್ಲಿ ಹೋದ್ರೆ ಆದರೂ ತಿನ್ಬೋದಾ ಏನೋ ಮುಂದಿನ ದಿನಗಳಲ್ಲಿ ನೋಡಬೇಕು. ನನ್ನ ನೆಕ್ಸ್ಟ್ ಟಾರ್ಗೆಟ್ ಅದೇನೇನೆ, ಅನ್ನದಾನ ತಿನ್ನೋದೊಳಗೆ ಹೋಗಿ ಅಲ್ಲಿ prasada ತಿನ್ನಬೇಕು ಅಂತ. ಆಮೇಲೆ ಸಂಜೆ ಆದಮೇಲೆ ಇನ್ನೇನು ನಡೆಯೋಕ್ಕೆ ಎನರ್ಜಿ ಐತೆ ಒಂದು ಸ್ವಲ್ಪ ಅಂದ್ಬಿಟ್ಟು ವೀಡಿಯೋ ಮಾಡ್ಕೊಳ್ಳೋಣ ಒಂದು ಸ್ವಲ್ಪ ಅಂದ್ಬಿಟ್ಟು ಹೊರಟೆ. ನಾನು ಒಂದು ಸ್ವಲ್ಪ ನನ್ನ ಫ್ರೆಂಡ್ನ ನೋಡಬೇಕಾಗಿತ್ತು, ಅಂದರೆ ಆನೆನ. ಏನಿದು ಶಿವಣ್ಣ ಕೈ ಹಿಡ್ಕೊಂಡು ನಡೀತಿದ್ದಂತ ಶಾಕ್ ಆದ್ರ ಫ್ರೆಂಡ್ಸ್? ನಾನು ಶಾಕ್ ಆದೆ. ಲವ್ವಾ ಅಲ್ಲ ಫ್ರೆಂಡ್ಸ್, ಹತ್ಲಾರ್ದೆ ಹತ್ತುತ್ತಾ ಇದೆ, ಬೇಗ ಬೇಗ ದನ ಎಳ್ಕೊಂಡೋದಾಗ ಎಳ್ಕೊಂಡು ಹೋಗ್ತಿತ್ತು ಅಷ್ಟೇ. ಇದ್ರಲ್ಲಿ ಪ್ರೀತಿ ಗೀತಿ ಏನೂ ಇಲ್ಲ. ಇದು ನೋಡೋಕೆ ಚೆನ್ನಾಗಿ ಕಾಣಿಸ್ತೈತಲ್ಲ ಫ್ರೆಂಡ್ಸ್. ನಾನು ಯಾವಾಗಲೂ ಹೋದ್ರೂ ಸಂಜೆ ಮೇಲೆ ವೀಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಆ ಲುಕ್ಕೇ ಬೇರೆ ಆಗ್ತಾನೆ, ಲೈಟ್ಗಳು ಹಾಕ್ತಾ ಇರ್ತಾರೆ, ಒತ್ತು ಮುಳುಗ್ತಾ ಇರ್ತೈತೆ, ವೀಡಿಯೋಗೆ ನೋಡೋಕ್ಕೆ ಮಜಾ, ಕಣ್ಣಿಗೆ ಒಂಥರ ಚೆನ್ನಾಗಿರ್ತೈತೆ. ಅದಕ್ಕೋಸ್ಕರ ಒತ್ತು ಮುಳುಗೋ ಟೈಮಲ್ಲಿ ಇಲ್ಲ ಬೆಳಗಿನ ಜಾವ ವೀಡಿಯೋ ಮಾಡ್ಕೊಬಿಡ್ಬೇಕು. ಮಧ್ಯಾಹ್ನ ಹೋದರೆ ನಾವು ಉಸಿರುಗಟ್ಕೊಂಡು ನಡೆಯೋದು ಬೇಡ, ಆ ವೀಡಿಯೋ ಮಾಡೋದು ಬೇಡ. ಮೊದಲನೇ ಸಲ ಬಸವನ್ ನೋಡೋಣ ಅಂತ ಹೊರಟೆ ನಾನು. ಇದು ಸೇರಿ ನಾನು ಮೂರನೇ ವರ್ಷ ಹೋಗ್ತಾ ಇರೋದು. 2 ವರ್ಷನೂ ಇಲ್ಲ ಬಸವನ್ ನೋಡೇ ಇಲ್ಲ ನಾನು. ಅದಕ್ಕೆ ಶಿವ ಈ ಸಲ ಹತ್ಬಿಟ್ಟು ನೋಡೋಣ ಬಾ ಮೇಲೆ ಹೆಂಗಿರ್ತೈತೆ ಏನೋ ಅಂತ ಅನ್ನಿಸ್ತು. ಅದಕ್ಕೆ ಹತ್ತಿ ಹೋಗ್ತಾ ಇದ್ದೋ. ಇಲ್ಲೇನೋ ಟಿಕೆಟು ಅದು ಇದು ಏನು ತಗೊಳ್ಳೋದಿಲ್ಲ, ಡೈರೆಕ್ಟ್ ನಾವೇ ಹೋಗಿ ನೋಡ್ಕೊಂಡು ಬರ್ಬೋದು. ಮಹದೇಶ್ವರ ನೋಡೋಕೆ ಮಾತ್ರ ಕ್ಯೂವಲ್ಲಿ ಹೋಗ್ಬೇಕು. ಇನ್ನು ಯಾವುದೇ ಜಾಗಕ್ಕೂ ಯಾವುದೇ ರಿಸ್ಟ್ರಿಕ್ಷನ್ಸ್ ಇಲ್ಲ. ಏನೋ ಒಂದು ಇಂಗ್ಲೀಷಲ್ಲಿ ಹೇಳ್ದೆ, ಅರ್ಥ ಮಾಡ್ಕೊಬಿಡಿ ಫ್ರೆಂಡ್ಸ್. ಬಂದ್ಬಿಡ್ತು ಸಡನ್ನಾಗಿ, ಆರಾಮಾಗಿ ಹೋಗಿ ನೋಡ್ಬೋದು ಯಾವುದೇ ಜಾಗ ಆದ್ರೂ. ಬೆಟ್ಟ ಹತ್ತಿ ಬಂದ ತಕ್ಷಣ ನಾನು ಫುಲ್ ಸುಸ್ತಲ್ಲಿ ಬಂದೆ ಫ್ರೆಂಡ್ಸ್. ಆ ವ್ಯೂ ನೋಡ್ಬಿಟ್ಟು ನನಗಾಯ್ತು ಎಕ್ಸೈಟ್ಮೆಂಟು. ಒಂದು ಸೆಕೆಂಡು ನಾನು ದೇವಸ್ಥಾನಕ್ಕೆ ಬಂದಿದ್ದೀನೇ ಇಲ್ಲ ಯಾವ್ದಾದ್ರು ಸ್ವರ್ಗಕ್ಕೆ ಜಂಪ್ ಆಗ್ಬಿಟ್ಟು ಅನ್ನೋಷ್ಟು ಖುಷಿ ಆಗೋಯ್ತು, ಅಷ್ಟು ಚೆನ್ನಾಗಿತ್ತು. ಮೇಲ್ಗಡೆಯಿಂದ ಹತ್ತಿ ನೋಡಿದ್ರೆ ಎಷ್ಟೊಂದು ಜನಗಳು ಇದ್ರ, ಇಷ್ಟೊಂದು ಜನ ಕರ್ನಾಟಕದಲ್ಲಿ ಅಂತ ಅನ್ನಿಸ್ತು. ಅಕ್ಕಪಕ್ಕ ತಮಿಳ್ನಾಡೋರು ಬಂದಿದ್ರು ಅಂತ ಅನ್ಕೊಳ್ಳಿ. ಅನೌನ್ಸ್ ಮಾಡ್ಬೇಕಾದ್ರೆ ಗೊತ್ತಾಗಿದ್ದು ನನಗೆ ತಮಿಳವ್ರು ಸಹ ಇದ್ದಾರೆ ಇಲ್ಲಿ ಅಂತ ಅಂದ್ಬಿಟ್ಟು. ನನ್ನ ರಿಯಾಕ್ಷನ್ ನೋಡಿದ್ರ ಫ್ರೆಂಡ್ಸ್, ಹಿಂಗೆ ಆಗಾಗ ಓವರ್ ರಿಯಾಕ್ಷನ್ ಕೊಡ್ತಾ ಇರ್ತೀನಿ. ಇದನ್ನ ನೋಡ್ಬಿಟ್ಟೆ ನನ್ಗೆ ಆ ರಿಯಾಕ್ಷನ್ ಬಂದಿದ್ದು. ಇದನ್ನ ನೋಡೇ ಇರಲಿಲ್ಲ ಫ್ರೆಂಡ್ಸ್ ನಾನು. ಇಷ್ಟು ವರ್ಷದಿಂದ ಬರ್ತಾ ಇದ್ದೀನಿ ಬೆಟ್ಟಕ್ಕೆ, ಮೇಲ್ಗಡೆ ಹಿಂಗೊಂದು ಸ್ವರ್ಗನೇ ಐತೆ ಅಂದಿದ್ರೆ ಯಾವಾಗಲೂ ಬಂದು ನೋಡ್ಬಿಡ್ತಾ ಇದ್ದೆ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂದ್ರೆ ನನಗೆ ಇಷ್ಟು ವರ್ಷ ಮಿಸ್ ಮಾಡ್ಕೊಬಿಟ್ನಲ್ಲ ಅಂತ ಅನ್ನಿಸ್ತು. ಆ ಲೈಟಿಂಗು, ಆ ದೇವಸ್ಥಾನ, ಅಲ್ಲಿ ದೂರದಲ್ಲಿ ಮಹದೇಶ್ವರ ಹುಲಿ ಮೇಲೆ ಕೂತಿರೋದು, ಇಲ್ಲಿ ಕೆಳಗಡೆ ಹೂವು ಎಲ್ಲ ಕಟ್ತಾ ಇದ್ರು. ನಾಳೆ ಶಿವರಾತ್ರಿ ಇತ್ತು, ಹಂಗಾಗಿ ಹಿಂದಿನ ದಿನ ತರಕಾರಿ ಮತ್ತೆ ಹೂವಲ್ಲಿ ಅಲಂಕಾರ ಮಾಡಬೇಕು ಮಹದೇಶ್ವರನಿಗೆ ಅಂದ್ಬಿಟ್ಟು ಪ್ರಿಪ್ರೇಷನ್ನು. ಮತ್ತೆ ಇಲ್ಲಿ ಇನ್ನೊಂದು ಸ್ವಲ್ಪ ಜನ ಪಾದಯಾತ್ರೆಗಳಿದ್ರಲ್ಲ, ಅವರೆಲ್ಲ ಲೈನಲ್ಲಿ ನಿಂತಿದ್ರು. ಪಾಪ ದೇವರೇ ಬೇಗ ಅವ್ರಿಗೆ ದರ್ಶನ ಕೊಡಪ್ಪ ಅಂತ ನಾನು ಕೇಳ್ಕೊತಾ ಇದ್ದೆ. ಯಾಕಂದ್ರೆ ಹಿಂದಿನ ದಿನ ನನ್ನ ಕಷ್ಟ ನನಗೆ ಗೊತ್ತಿತ್ತಲ್ಲ ನಡ್ಕೊಂಡು ಹೋಗೋದು ಲೈನಲ್ಲಿ. ಹಂಗಾಗಿ ಇಲ್ಲಿ ಬಸವೇಶ್ವರನ ಸಹ ನೋಡಿ ಮೇಲಿಂದ ಜನಗಳನ್ನ ಸುತ್ತ ಬೆಟ್ಟ ಮನೆಗಳನ್ನೆಲ್ಲ ನೋಡಿದ್ಮೇಲೆ ಒಂಥರ ಸಮಾಧಾನ ಆಯಿತು. ಇಲ್ಲೇನು ಇರಲ್ಲ, ಪೂಜೆ ಮಾಡ್ಸೋಕೆ ಏನು ಇರಲ್ಲ, ಕೈ ಮುಕ್ಕೊಂಡು ಬರೋದಷ್ಟೇ. ಅಲ್ಲಿ ನಾವು ದುಡ್ಡು ಕೊಟ್ರೆ ಅಲ್ಲಿ ಬಸವೇಶ್ವರನ ಹತ್ರ ಹಾಕ್ತಾರೆ, ಲೋಟ್ಗಳೇನಾದ್ರು ಕೊಟ್ರೆ, ಕಾಯಿನ್ಗಳೇನಾರು ಕೊಟ್ರೆ ಆ ಥರ ಇರ್ತೈತೆ. ನಾವು ಕೈ ಮುಕ್ಕೊಂಡು ಬಂದ್ವಿ ಅಷ್ಟೇ. ನಾವು ಎಲ್ಲಿಯಾದ್ರೂ ದೇವಸ್ಥಾನಕ್ಕೆ ಯಾವ್ದಾರ ಪ್ಲೇಸ್ಗೆ ಹೋದ್ರೆ ಪಿನ್ ಟು ಪಿನ್ ಎಲ್ಲ ನೋಡ್ಕೊ ಬಂದ್ಬಿಟ್ರೆ ಅದು ಕಂಪ್ಲೀಟ್ ಅನ್ಸ್ಕೊಳ್ತೈತೆ. ಎಲ್ಲಾದ್ರೂ ನಾವು ಹೋಗ್ಬಿಟ್ಟು ವಾಪಸ್ ಮನೆಗೆ ಬಂದ್ಮೇಲೆ ಯಾರಾದ್ರೂ ಏನ್ ನೀವು ಆ ಜಾಗ ನೋಡಿದ್ರಾ ಅಂತ ಕೇಳ್ತಾರೆ. ಇಲ್ಲ ನೋಡಿಲ್ಲ ಅಂದ್ರೆ ಅದು ಬೇಜಾರೇ ಬೇಡ, ಛೇ ನಾವು ಹೋಗಿದ್ದೆ ವೇಸ್ಟ್ ಅನ್ಸ್ಬಿಡ್ತೈತೆ. ಇಲ್ಲಿ ಲಾಡು prasada ಕೊಡ್ತಾರೆ ಫ್ರೆಂಡ್ಸ್, ಕೌಂಟ್ರಲ್ಲಿ ನಾವು ಟಿಕೆಟ್ ತಗೊಂಡು ತಗೋಬೇಕು. ತೀರ್ಥ ಮತ್ತೆ ಲಾಡು prasada ಇಲ್ಲ ಬ್ಯಾಗು ಸಿಗುತ್ತೆ, ಬಟ್ಟೆ ಬ್ಯಾಗು ಅವೆಲ್ಲ ಇಟ್ಕೊಳ್ಳೋಕೆ ಐಟಮ್ಸು ಅಂಥವು ಸಿಗ್ತೈತೆ. ಅಲ್ಲಿ ಮೊದಲೇ ತಗೋಬಿಡೋಣ ಅಂತ ಹೋದ್ವಿ. ನಾವು ನೈಟಲ್ಲೇ ಶಾಪಿಂಗ್ ಎಲ್ಲ ಮುಗಿಸ್ಕೊಬಿಡೋಣ ಅಂತ ಪ್ಲಾನ್ ಮಾಡ್ಕೊಂಡು ಹೋದೋ. ಆದ್ರೆ ನಡೆದಿದ್ದೇ ಬೇರೆ, ಒಂದು ಮಿರಾಕಲ್ಲೇ ನಡೀತು. ಹಂಗಾಗಿ ಲಾಡು ತೀರ್ಥ ಮಾತ್ರ ತಗೊಬಂದು ಶಾಪಿಂಗ್ನ ಸ್ಟಾರ್ಟ್ ಮಾಡಿದ್ವಿ. ಬೆಳಗ್ಗೆಯಿಂದ ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಇಲ್ಲಿ ಲಾಡು, ಕಲ್ಸಕ್ಕರೆ, ಬಟ್ಟೆ ಬ್ಯಾಗು ಎಲ್ಲ ಏನೇನು ರೇಟ್ ಇರ್ತೈತೆ ಅಂತೆಲ್ಲ ಹಾಕ್ತಾಯಿದ್ರು. ಸದ್ಯ ಫ್ರೀ ಇತ್ತು. ಸಂಜೆ ಆಗಿರೋದ್ರಿಂದ ಎಲ್ಲರೂ ಜನಗಳು ಸುಸ್ತಾಗಿ ಬ್ಯುಸಿಯಾಗಿದ್ರು. ಈ ಗ್ಯಾಪಲ್ಲಿ ಬಂದಿದ್ದಕ್ಕೆ ಸರೋಯ್ತು. ಮಹದೇಶ್ವರ ಒಂದು ಏನು ಮೇನ್ prasada ಅಂದ್ರೆ ಅವ್ರಿಗೂ ಸಹ ಲಾಡುನೇ ಬರುತ್ತೆ. ತಿರುಪತಿಲಿ ಹೆಂಗೆ ಲಾಡು ಫೇಮಸ್ಸು, ಇಲ್ಲಿ ಸಹ ಲಾಡು, ಕಲ್ಸಕ್ಕರೆ, ತೀರ್ಥ, ಮೇನ್ ತೀರ್ಥ ಇಂಥವೇನೇ ಇರ್ತವೆ. ಒಂದ್ ಕಡೆ ಲಾಡು ತಗೊಂಡ್ರೆ ಇನ್ನೊಂದ್ ಕಡೆ ಬಂದು ತೀರ್ಥ ತಗೋಬೇಕು. ಅವ್ರು ಹೇಳೋದು ನಮ್ ಕೆಲ್ಸಲ್ಲ, ನಾವ್ ಹೇಳೋದು ಹಂಗೆ ಕೇಳ್ಸಲ್ಲ. ಜನಗಳ ಗಜಿಬಿಜಿನಲ್ಲಿ ಒಂಥರ ನಾವು ನಮ್ಮನ್ನ ಅವರು ಕಿವುಡ್ರೆ ಅನ್ಕೋಬಿಟ್ಟಿದ್ರು. ಜೋರಾಗಿ ಕಿರ್ಚಿ ಮಾತಾಡೋ ಅಭ್ಯಾಸವಲ್ಲ ಫ್ರೆಂಡ್ಸ್ ನಮ್ಗೆ. ಹಂಗಾಗಿ ಹೊರ್ಗಡೆ ಬಂದ್ವಿ. ಅಜ್ಜಿ ಧೂಪಗಳು, ಇದು ಮಹದೇಶ್ವರ ಸಂಬಂಧಪಟ್ಟ ವಸ್ತುಗಳೆಲ್ಲ ಮಾರ್ತಾ ಇದ್ರು, ವಿಭೂತಿ ಎಲ್ಲ. ಹಂಗಾಗಿ ಅಜ್ಜಿ ಹತ್ರನೇ ತಗೋಬಿಡೋಣ ಅಂದ್ಬಿಟ್ಟು 20 ರೂಪಾಯಿಗೆ ತಗೊಂಡ್ವಿ. 20 ರೂಪಾಯಿಗೆ ಅಷ್ಟೊಂದು ಬಂತು, ಅಷ್ಟು ಇತ್ತು. ನನಗೆ ಇಲ್ಲಿ ಬಂದು ನೋಡಿದ್ಮೇಲೆ ನನ್ನ ಜೀವನನೇ ಜಿಗುಪ್ಸೆ ಬಂದ್ಬಿಡ್ತು. ನನ್ಗೊಂದು ಹೆಜ್ಜೆ ಎತ್ತಿಡೋಕ್ಕೂ ಆಗ್ತಾ ಇಲ್ಲ. ಇಲ್ಲಿ ಅಜ್ಜಿಗಳು ಸ್ಟೆಪ್ ಆಗ್ತಾ ಬಿದ್ದವ್ರೆ, ನಾನು ಯಾರು ಕಮ್ಮಿ ಅಂದ್ಬಿಟ್ಟು ರೊಚ್ಚಿಗೆ ಹೇಳೋಣ ಅಂತ ಅನ್ಕೊಂಡೆ. ಜನಗಳಿದ್ರು ಸುಮ್ಮನಾಗ್ಬಿಟ್ಟೆ. ಏನ್ ಇಷ್ಟೊಂದು ಜನಗಳು ಇಷ್ಟೊಂದು ಬಂದ್ಬಿಟ್ರಲ್ಲ, ನಾವು ಬಂದಾಗ ಖಾಲಿ ಖಾಲಿ ಇತ್ತು. ಒಂದು ಅವರ್ ಸುತ್ತಾಕೊಂಡು ಬರೋಷ್ಟ್ರಲ್ಲಿ ಇಷ್ಟೊಂದು ಜನ ಆಗ್ಬಿಟ್ರು, ಏನೋ ನಡೀತಿದೆ ಇಲ್ಲಿ ಅಂತ ಅನ್ಕೊಂಡಾಗ ಗೊತ್ತಾಯ್ತು. ಇವಾಗ ಚಿನ್ನದ ತೇರ್ ಬರ್ತೈತೆ ಅಂತ ಹೇಳಿದ್ರು. ಇವಾಗ ಯಾರೋ ಮುಂದೆ ಪಾಸ್ ಆದ್ರಲ್ಲ ಫ್ರೆಂಡ್ಸ್, ಅವ್ರು ಏನಂತ ಯಾರಂತ ಗೊತ್ತಿಲ್ಲ ನನಗೆ. ದೇವಸ್ಥಾನಕ್ಕೆ ಸಂಬಂಧಪಟ್ಟವರೇ ಇರ್ಬೇಕು ಏನೋ ಅಂತ ಅನ್ಕೊಳ್ತೀನಿ. ಏನೋ ಎತ್ಕೊಂಡೋದ್ರು. ಚಿನ್ನದ ತೇರ್ ಬರ್ತೈತೆ ಅಂದ ತಕ್ಷಣ ಫುಲ್ ಖುಷಿ ಆಗೋಯ್ತು. ಇದು ಸಹ ಮೊದಲನೇ ಸಲ ನೋಡಿದ್ದು ನಾನು. ವರ್ಷ ವರ್ಷ ಬಂದ್ರು ನಾನು ಸುಸ್ತಾಗಿ ಒಂದ್ ಕಡೆ ಬಿದ್ದು ಬಿಡ್ತಾ ಇದೆ, ಇದೇನು ಬೇಡ ಅಂತ. ಯಾಕಂದ್ರೆ ಇದೆಲ್ಲ ನಡೆಯೋದು 9 ಗಂಟೆ, 7:30 ಮೇಲೆ 9 ಗಂಟೆ ಒಳಗಡೆ. ಚಿನ್ನದ ತೇರು ನೋಡೋದಂತೂ ಅದೊಂಥರ ಅದೃಷ್ಟನೇ ಅಂತ ಅನ್ಕೋಬೇಕು. ಅದು ಒಂದೇ ಸುತ್ತು ಬರೋದು. ಬೆಳ್ಳಿ ತೇರಾದ್ರೆ 3 ಸುತ್ತು ಬರ್ತಿದೆ. ನಾವು ಸಹ ಚಿನ್ನದ ತೇರು ದುಡ್ಡು ಕಟ್ಬಿಟ್ಟು ಎಳಿಸ್ಬೋದು. ಹರಕೆ ಕಟ್ಕೊಂಡಿರೋರು ಈ ಥರ ಚಿನ್ನದ ತೇರು ಎಳಿಸ್ತೀನಿ, ಬೆಳ್ಳಿ ತೇರು ಎಳಿಸ್ತೀನಿ ಅಂತ. ಚಿನ್ನದ ತೇರ್ನ ಹತ್ರದಿಂದ ನೋಡ್ಬಿಟ್ಟು ಎಕ್ಸೈಟ್ ಫೀಲ್ ಆಯಿತು ನನಗೆ, ತುಂಬ ಖುಷಿ ಆಯಿತು. ಮಹದೇಶ್ವರನ ಡೈರೆಕ್ಟಾಗಿ ದರ್ಶನ ಮಾಡ್ದಂಗೆ ಆಯಿತು. ಇಲ್ಲಿ ಹರಕೆ ಮಾಡ್ಕೊಂಡು ಕಾಯಿನ್ಗಳು, ಜೋಳಗಳು ಏನೇನೋ ಎರ್ಚ್ತಾ ಇದ್ರು. ಸ್ವಲ್ಪ ನೋಡ್ಕೊಂಡು ಎರ್ಚ್ಬೇಕು, ಯಾಕಂದ್ರೆ ಅಲ್ಲಿ ದೇವ್ರು ಮಾತ್ರ ಇಲ್ಲ, ಅರ್ಚಕರವರೇ. ನಾವೇನೇ ಕಷ್ಟ ಕೊಟ್ಟರು ಎರ್ಚಿದ್ರು ದೇವ್ರು ಸಹಿಸ್ಕೋಬೋದು, ಅರ್ಚಕರು ಸಹಿಸ್ಕೊಳ್ಳಲ್ವಲ್ಲ. ಹಾಗಾಗಿ ಅದನ್ನ ನೋಡ್ಕೊಂಡು ಬಂದ್ಮೇಲೆ ನನಗೆ ಎಲ್ಲೇ ಹೋದ್ರು ದೇವಸ್ಥಾನಗಳಿಗೆ ಬಳೆ ಇರಲೇಬೇಕು. ಇಲ್ಲಿಗೆ ಬಂದರೆ ಅಂತೂ ಬಳೆ ಹಾಕ್ಸ್ಕೊಂಡೆ ನಾನು ಇಲ್ಲಿಂದ ಆಚೆಗೆ ಹೋಗೋದು. ನನಗೆ ಅಂತ ಗಿಫ್ಟ್ ಕೊಡಿಸಿದ್ದು ಶಿವ ಇಲ್ಲಿ ಬಳೆ ಒಂದೇನೇನೆ. ಅದು ರಾತ್ರಿ ಆಗ್ಬಿಟ್ಟಿತ್ತು. ಆ ಅಜ್ಜಿನ ಕೇಳಿದೆ ನಾನು, ಬೆಳಗ್ಗೆದ ಯಾಕೆ ಬಂದಿಲ್ಲ ನೀವು ಅಂದಿದ್ದಕ್ಕೆ, ಪೊಲೀಸರು ಬೆಳಗ್ಗೆಯಿಂದ ಬಿಡ್ತಾ ಇರ್ಲಿಲ್ವಂತೆ ಬಳೆ ಹಾಕೋರ್ನ, ಯಾಕಂತ ಗೊತ್ತಿಲ್ಲ. ಬಿಟ್ಟಿದ್ರೆ ಬೆಳಗ್ಗೆನೆ ಕಲರ್ಫುಲ್ಲಾಗಿ ಒಂಚೂರು ಸೆಲೆಕ್ಷನ್ ಎಲ್ಲ ಮಾಡ್ಕೊಂಡು ಹಾಕ್ಸ್ತಾ ಇದ್ದೆ. ಆಮೇಲೆ ಅಜ್ಜಿನೇ ನನಗೆ ಸಜೆಷನ್ ಮಾಡಿದ್ರು, ಈ ಬಳೆ ನಿನಗೆ ಚೆನ್ನಾಗಿ ಕಾಣಿಸ್ತೈತೆ ಅಂತ. ಅದಕ್ಕೆ ಅಜ್ಜಿಗೆ ಹೇಳ್ದೆ, ಅಜ್ಜಿ ಲೈಟ್ ಕತ್ಲಲ್ಲಿ ನೋಡಿ ಕನ್ಫ್ಯೂಸ್ ಆಗಬೇಡಿ, ನಾನು ಕಪ್ಪಗಿದ್ದೀನಿ, ನನ್ನ ಕೈಗೆ ಮ್ಯಾಚ್ ಆಗೋದು ಹಾಕ್ರಿ ಅಂದಿದ್ದಕ್ಕೆ ಅಜ್ಜಿ ಇದನ್ನ ಸೆಲೆಕ್ಟ್ ಮಾಡಿದ್ರು. ಹಸಿರು ಚೆನ್ನಾಗಿರ್ತೈತೆ ನಿನ್ನ ಕೈಗೆ ಅಂತ. ನಾನು ಜಾಸ್ತಿ ಅಟ್ರಾಕ್ಟ್ ಆಗೋದು ಹಸಿರು ಬಳೆಗಳಿಗೇನೆ, ಹಂಗಾಗಿ ಬಳೆ ಹಾಕ್ಸ್ಕೊಳ್ಳೋಣ ಅಂತ ಸ್ಟಾರ್ಟ್ ಮಾಡಿದೆ. ನಮ್ಮ ಕ್ಯಾಮ್ರಾಮನ್ ಒಂದು ಸ್ವಲ್ಪ ಒದ್ದಾಡ್ತಾ ಇದ್ರು <laughs> ವಿಡಿಯೋ ಮಾಡೋಕ್ಕೆ. 1 ಡಜನು 100 ರೂಪಾಯಿ, ಹಂಗಾಗಿ 2 ಡಜನ್ನ ಹಾಕ್ಸ್ಕೊಂಡು ಖುಷಿ ಪಟ್ಟೆ. ಬಳೆ ಹಾಕ್ಸಿದ ಖುಷಿಗೆ ಚೆನ್ನಾಗಿ ನಿದ್ದೆ ಮಾಡಿ 3 ಗಂಟೆ ರಾತ್ರಿಗೆ ಎದ್ದೆ ನೋಡಿ ಮನೆ ಕಡೆ ಹೊರಡೋಣ ಅಂತ. ಯಾಕಂದ್ರೆ ಹಿಂದಿನ ದಿನನೇ ಶಿವಣ್ಣ ಅವ್ರ ತಮ್ಮ ಹೊರಟು ಬಿಟ್ಟಿದ್ರು ಫ್ರೆಂಡ್ಸ್, ಅವ್ರದ್ದೇನೋ ಕೆಲಸ ಐತೆ ಅಂತ.
ಹಂಗಾಗಿ ನಾವು ಮಾರನೇ ದಿನನೇ ಹೊರಟ್ವಿ. ಮೂವರು ಜೊತೆಲಿದ್ರೆ ಇದ್ದು ಬಿಡ್ಬೋದು ಓಡಾಡ್ಕೊಂಡು, ಇಬ್ಬರೇ ಆದ್ರೆ ಒಬ್ಬರನ್ನ ಬಿಟ್ಟು ಒಬ್ರು ಓಡಾಡೋಕೆ ಕಷ್ಟ ಅಂದ್ಬಿಟ್ಟು. ಆಮೇಲೆ ಬೆಳಗ್ಗೆಲ್ಲ ಪ್ರಸಾದ ಅಂಗಡಿಗಳೆಲ್ಲ ಓಪನ್ ಇತ್ತು, ಅದಕ್ಕೆ ತಗೋಬಿಡೋಣ ಅಂತ ಬಂದೆ. ಮೊದಲಿಗಿಂತ ಹೋಲಿಸಿದ್ರೆ ಈಗ ಪ್ರಸಾದಗಳು ತುಂಬಾ ಕಡಿಮೆ ರೇಟಿಗೆ ಸಿಗ್ತಾ ಇತ್ತು. ಅಂದ್ರೆ ಕಡಿಮೆ ಕ್ವಾಂಟಿಟಿನೇ ಕಡಿಮೆ ರೇಟಿಗೆ ಸಿಗ್ತಾ ಇತ್ತು. ಹಂಗಾಗಿ ಸಿಕ್ಕಾಪಟ್ಟೆ ತಗೋಬಿಟ್ಟೆ. ಈ ಸತಿ ಇದೇ ಮೊದಲನೇ ಸಲ ಇಷ್ಟೊಂದು ಪ್ರಸಾದ ತಗೊಂಡಿದ್ದು. ತುಂಬಾ ಜನಕ್ಕೆ ಕೊಡೋಣ ಅಂದ್ಬಿಟ್ಟು, ಮನೆ ಹತ್ರ ಇರ್ತಾರಲ್ಲ ಅವ್ರಿಗೆ ಮತ್ತೆ ಊರಲ್ಲಿರೋರಿಗೆ ಅವ್ರಿಗೆಲ್ಲ ಕೊಡೋಣ ಅಂದ್ಬಿಟ್ಟು ನನ್ನ ಪ್ರಸಾದದ ಶಾಪಿಂಗ್ ಫ್ರೆಂಡ್ಸ್ ಇದು. ನನಗೆ ಇಷ್ಟ ಆಗೋ ಫೇವ್ರೇಟ್ಸ್ಗಳೇ ಜಾಸ್ತಿ ತಗೊಂಡೆ ಅಂತ ಅನ್ಕೊಳ್ಳಿ. ಸ್ವೀಟ್ಗಳೆಲ್ಲ ಆದಷ್ಟು ಅವಾಯ್ಡ್ ಮಾಡ್ಬಿಟ್ಟೆ. ಮೊದಲು ಮೇನ್ ಪ್ರಸಾದ ಅಂದ್ರೆ ಮಾದಪ್ಪನ ದೇವಸ್ಥಾನದಲ್ಲಿ ಲಾಡು ಅಲ್ವಾ, ಅದನ್ನ ಆಲ್ರೆಡಿ ತೆಗೆದಿಟ್ಕೊಂಡಿದ್ದೆ. ಅದಕ್ಕೆ ಖಾರನೆಲ್ಲ ಜಾಸ್ತಿ ತಗೊಳ್ಳೋಣ ಅಂದ್ಬಿಟ್ಟು ಫಿಕ್ಸ್ ಆದೆ. ಆದರೆ ಏನೇ ಮಾಡಿದ್ರು ಮಹದೇಶ್ವರನ ಫೋಟೋ ಇಟ್ಕೊಂಡು ಪೂಜೆ ಮಾಡೋಕ್ಕಾಗಲ್ವಲ್ಲ ಫ್ರೆಂಡ್ಸ್, ಫೋಟೋ ತಂದು ಅದೊಂದೇ ಬೇಜಾರಾಗೋದು ನನಗೆ. ನಾನ್ ವೆಜ್ ಎಲ್ಲ ತಿಂತೀವಿ, ಈ ದೇವ್ರಿಗೆ ಮಾತ್ರ ತುಂಬ ಸ್ಟ್ರಿಕ್ಟ್ ಆಗಿರಬೇಕು. ಅದಕ್ಕೋಸ್ಕರ ಮಹದೇಶ್ವರನ ಫೋಟೋ ಇಟ್ಕೊಂಡಿಲ್ಲ. ಆಮೇಲೆ ಕೈಗೆ ದಾರ ಕಟ್ಕೊಳ್ಳೋದು, ಗಿಫ್ಟ್ಗಳು ಕೊಡಬೇಕಲ್ಲ ಒಂದು ಸ್ವಲ್ಪ ಪ್ರಸಾದದ ಜೊತೆ, ಅದಕ್ಕೆ ಈ ದಾರಗಳ ತಗೊಳ್ಳೋಣ ಅಂತ ಬಂದೆ. ಹೆಣ್ಮಕ್ಳು ಯಾರು ಇದ್ದಿದ್ರೆ ಬಳೆಗಳು ತಗೊಳ್ತಿದ್ದೆ. ಶಿವ ಫ್ರೆಂಡ್ಸ್ ಎಲ್ಲ ಮಾತ್ರ ಅವ್ರಿಗೆಲ್ಲ ಮಾತ್ರ ಪ್ರಸಾದ ಕೊಡೋದಲ್ಲ, ಅದಕ್ಕೋಸ್ಕರ ನನಗೆ ರುದ್ರಾಕ್ಷಿ ಮಣಿ ಅಂದರೆ ಜಾಸ್ತಿ ಇಷ್ಟ ಹಾಕೊಳ್ಳೋಕ್ಕೆ. ಆದರೆ ಹೆಣ್ಮಕ್ಳು ಹಾಕೊಳ್ಳೋಂಗಿಲ್ಲ, ಹೋದಾಗೆಲ್ಲ ಅವುಗಳನ್ನೇ ನೋಡ್ತಾ ಇರ್ತೀನಿ. ನೆಕ್ಸ್ಟ್ ಜನ್ಮಕ್ಕೆ ಹುಡುಗಾಗಿ ಹುಟ್ಟಿದ್ರೆ ಪಕ್ಕ ಅದನ್ನೇ ಹಾಕ್ಕೊಳ್ತೀನಿ. ಆಮೇಲೆ ಎಲ್ಲ ಶಾಪಿಂಗ್ ಮುಗಿಸ್ಕೊಂಡು ಶಿವಗೆ ಕೊಟ್ಬಿಟ್ಟು ಶಾಪಿಂಗ್ ಬ್ಯಾಗ್ನೆಲ್ಲ ನೋಡಿ ಹೆಂಗೆ ಸೂಪರ್ ಮ್ಯಾನ್ ಥರ ಓದ್ಕೊಂಡು ಹೋಗ್ತಿದ್ದೆ. ಬಸ್ ಸ್ಟಾಪಿಗೆ ಬಂದ್ವಿ. ಖುಷಿ ವಿಷಯ ಅಂದರೆ ಇವತ್ತು ಜನಗಳು ಆದಷ್ಟು ಕಡಿಮೆ ಇದ್ರು ಪ್ಯಾಸೆಂಜರು, ಮತ್ತು ನಮಗೆ ಸೀಟು ಸಿಕ್ತು, ಬಸ್ಸು ಸಿಕ್ಬಿಡ್ತು ತಕ್ಷಣನೇ. ಹಿಂಗೆ ಪಟ ಪಟ ಅಂತ ಎಲ್ಲ ಆಗ್ಬಿಟ್ರೆ ಖುಷಿ ಆಗ್ತಿತ್ತು. ದೇವಸ್ಥಾನಗಳಿಗೆ ಹೋದಾಗ ಕಾಯ್ದು ಸುಧಾರಿಸ್ಕೊಂಡು ಸುಸ್ತು ಬಿದ್ದು ಬರೋದಂದ್ರೆ ಬೇಜಾರಾಗ್ತಿದೆ. ಮಾದಪ್ಪನ ಗೊತ್ತಾಗ ಯಾವಾಗೂ ನಮ್ಗೆ ಕಷ್ಟ ಆಗಲಿಲ್ಲ, ದರ್ಶನಕ್ಕೆ ಮಾತ್ರ ಈ ಸಲ ಕಷ್ಟ ಆಗಿದ್ದು. ಇನ್ನೆಲ್ಲ ಆರಾಮಾಗೋಯ್ತು. padayatra ಮಾಡ್ದಂಗೆ ಅನ್ಸಿಲ್ಲ. ವಾಪಸ್ ಬರೋಷ್ಟರಲ್ಲಿ ಖುಷಿ ಖುಷಿಯಾಗಿ ಹೋದ್ವಿ, ಖುಷಿ ಖುಷಿಯಾಗಿ ಬಂದ್ವಿ. ಕಿಟಕಿ ಪಕ್ಕ ಸೀಟ್ ಬೇಕು ಅಂತ ಮಾತ್ರ ಒಂದು ಸ್ವಲ್ಪ ಶಿವ ಯುದ್ಧ ಮಾಡ್ತಾ ಇತ್ತು. ನಾವು ತಗ್ಗೋದೇ ಇಲ್ಲ ಹೆಣ್ಮಕ್ಳು, ನಮಗೆ ಕಿಟಕಿ ಪಕ್ಕ ಬೇಕು ಅಂದ್ಬಿಟ್ಟು ನಾನು ಕುತ್ಕೊಂಡೆ. ಕಿಟಕಿ ಪಕ್ಕ ಆದರೆ ಸ್ವಲ್ಪ ವಿಡಿಯೋ ಮಾಡ್ಕೋಬೋದು, ನೇಚರ್ ಎಲ್ಲ ನೋಡ್ಬೋದು ಅಂತ. ಆದರೆ ಅದು ಯಾವುದು ನಮ್ಮ ಲೈಫಲ್ಲಿ ನಡೆಯೋದೇ ಇಲ್ಲ ಮಾದಪ್ಪನ ಬೆಟ್ಟಕ್ಕೆ ಹೋದಾಗ ಮಾತ್ರ. ಯಾಕಂದರೆ ಬೆಟ್ಟ ಇಳಿಯೋವರೆಗೂ ಸುತ್ತಿ ಸುತ್ತಿ ಬರ್ತೀವಲ್ಲ, ತಲೆ ಸುತ್ತ ಬಂದ್ಬಿಡ್ತೈತೆ ಅಂದ್ಬಿಟ್ಟು ನಾನು ತಾಳ್ಬೆಟ್ಟಕ್ಕೆ ಬಸ್ ಬರೋವರೆಗೂ ನಿದ್ದೆ ಮಾಡ್ಬಿಡ್ತೀನಿ. ಮಧ್ಯೆ ಮಧ್ಯೆ ಒಂದು ಸ್ವಲ್ಪ ಸ್ವಲ್ಪ ಮಾತ್ರ ವಿಡಿಯೋ ಮಾಡ್ಕೊಂಡೆ. ಈ ಥರ ನೋಡೋಕೆ ಎಷ್ಟು ಚೆನ್ನಾಗಿತ್ತು. ಲೈವಲ್ಲಿ ನೋಡಬೇಕು ಫ್ರೆಂಡ್ಸ್, ಬೆಟ್ಟದ ಮೇಲೆ ಹೋಗ್ಬಿಟ್ಟು ಮಹದೇಶ್ವರನ ದೇವಸ್ಥಾನನ ಡೆಕೋರೇಷನಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ಲೈಟಿಂಗಲ್ಲಿ. ಇದು ತಾಳ್ಬೆಟ್ಟ. ಈ ಬರೀ 1 2 3 ದಿನದ ಹಿಂದೆ ಫುಲ್ ಗಜಿಬಿಜಿ ಅಂತ ಇದ್ದಿದ್ದು ಬೆಟ್ಟ, ಇವತ್ತೆಲ್ಲ ಖಾಲಿ ಖಾಲಿ. ಇನ್ನೊಂದು ವರ್ಷದವರೆಗೂ ಇದೇ ಥರ ಇರ್ತಿದೆ. ಈಗಲೂ ಒಂದೊಂದು ಸ್ವಲ್ಪ ಜನಗಳು ಮಾತ್ರ ನಡ್ಕೊಂಡು ಹೋಗ್ತಾ ಇದ್ರು. ನಾವು ಶಿವರಾತ್ರಿ ದಿನ ಇರಬೇಕಾಗಿದ್ದು ಮೇನಲ್ಲಿ, ಆದರೆ ಶಿವರಾತ್ರಿ ದಿನನೇ ಹೊರಟು ಬಂದ್ಬಿಟ್ವಿ. ಯಾಕಂದ್ರೆ ಎಲ್ಲದಕ್ಕೂ ಕಷ್ಟ ಆಗ್ತಾಯಿತ್ತು, ಜನಗಳು ಜಾಸ್ತಿ ಆಗ್ತಾ ಆಗ್ತಾ ಸ್ವಲ್ಪ ಹಿಂಸೆ ಆಗ್ತಾಯಿತ್ತು. ಹಾಗಾಗಿ ಆಲ್ರೆಡಿ ಬಂದು 2 ದಿನ ಸ್ಟೇ ಮಾಡಿದ್ದೀವಿ, ಹೊರಟ್ಬಿಡೋಣ ಅಂದ್ಬಿಟ್ಟು ಹೊರಟ್ಬಿಟ್ವಿ. ಇಲ್ಲಿ ಹನ್ನೂರು ಅಂತ ಅಲ್ಲೊಂದು ಸ್ವಲ್ಪ ಸ್ಟಾಪ್ ಕೊಟ್ಟರು, ಅಲ್ಲಿ ಚಿಪ್ಸ್ ತಗೊಂಡ್ವಿ. ಊಟ ತಿಂಡಿಗೆಲ್ಲ ಬಿಡಲ್ಲ, ಕಾಫಿ ಟೀ ಮಾತ್ರ. ಅದಕ್ಕೋಸ್ಕರ ಚಿಪ್ಸ್ ತಗೊಂಡು ಆಮೇಲೆ ಕನಕಪುರಕ್ಕೆ ಬಂದ್ವಿ 10 ಗಂಟೆ ಅಷ್ಟರಲ್ಲೆಲ್ಲ. ಮೊದಲು ಶಿವ ನನಗೆ ಕರ್ಕೊಂಡೋಗಿದ್ದೆ ಚಪ್ಪಲಿ ಅಂಗಡಿಗೆ, ಯಾಕಂದರೆ ನನ್ನ ಪಾದಗಳು ದೊಡ್ಡಣ್ಣನ ಪಾದ ಆಗ್ಬಿಟ್ಟಿತ್ತು, ಊದ್ಕೊಬಿಟ್ಟಿತ್ತು ಕಾಲು, ನನ್ನ ಕಾಲು ಅಂತ ಕಂಡುಹಿಡಿಯೋಕೆ ಆಗ್ತಾ ಇರಲಿಲ್ಲ. ಅದಕ್ಕೆ ಚಪ್ಪಲಿ ತಗೋಬಿಡು ನೀನು ಅಂದ್ಬಿಟ್ಟು ಮೊದಲು ಚಪ್ಪಲಿ ಕೊಡಿಸ್ತು. ಎಲ್ಲ ಒಂದು ಸ್ವಲ್ಪ ಸ್ಪಾಂಜ್ ಆಗಿರೋ ತೋರ್ಸಪ್ಪ ಅಂದರೆ ಅಯ್ಯಪ್ಪ ಇಂಥದ್ದೇ ತೋರಿಸ್ತಿತ್ತು. ಯಾವುದೋ ಒಂದು ತಗೊಂಡ್ರೆ ಸಾಕು ಅಂತ ತಗೊಂಡು ಆಮೇಲೆ ಕೋಟೆ ಇಡ್ಲಿ ತಿನ್ನೋಣ ಅಂತ ಹೋದ್ವಿ. ತುಂಬ ಜನಗಳು, ಅದಕ್ಕೆ ಶಿವ ಪಾರ್ಸಲ್ ಎತ್ತನ್ಬಿಡ್ತು. ಒಳಗಡೆಲ್ಲ ವೀಡಿಯೋ ಮಾಡೋಣ ಅಂತ ಅನ್ಕೊಂಡೆ ಫ್ರೆಂಡ್ಸ್, ಆಗಲೇ ಇಲ್ಲ, ಜನಗಳು ಜಾಸ್ತಿ ಇದ್ದವರು ಬಂದ್ಬಿಟ್ರು. ಇನ್ನೊಂದಿನ ಹೋಗಿ ವೀಡಿಯೋ ಮಾಡಬೇಕು. ಆಮೇಲೆ ಆಟೋ ಹತ್ಕೊಂಡು ನಮ್ಮನೆ ಕಡೆ ಹೊರಟು. ನಮ್ಮನೆ ಕಡೆ ಹೊರಡ್ಬೇಕಂದ್ರೆ ಒಳ್ಳೆ ದಾಟಿ ಹೋಗ್ಬೇಕು. ಇದೊಂದೇ ಫೇವ್ರೆಟ್ ಪ್ಲೇಸ್ ಅಂದರೆ. ಇವತ್ತಿಗೆ ನಮ್ಮ ಮಾದಪ್ಪನ padayatra ವಿಡಿಯೋ ಮುಗೀತು ಫ್ರೆಂಡ್ಸ್. ಎಂಡ್ವರೆಗೂ ಯಾರೆಲ್ಲ ವಿಡಿಯೋ ನೋಡಿದ್ದೀರಾ, thank you so much, bye bye.